ಇನ್ನೂ ಲೆಫ್ಟ್, ಇನ್ನೂ ಲೆಫ್ಟ್. ಆ ಅಲ್ಲೇ ಇದ್ದು ಸ್ವಲ್ಪ ಹಿಂದಕ್ಕೆ ಬರ್ರಿ, ಸ್ವಲ್ಪ ಹಿಂದೆ. ಆ ಬೀಸು ಬೀಸು, ಹೊಡೆ ಹೊಡೆ.
ತುಂಬಾ ಖುಷಿ ಪಟ್ಟು ಮಾಡ್ತೀವಿ ಎಲ್ಲ ಈ ಹಬ್ಬನ. ಯಾಕಂದ್ರೆ ಹಳ್ಳಿದೇ ಮರ್ತೋಗ್ತಾ ಇದಾರೆ ಜನ, ಎಲ್ಲ ಮರ್ತೋಗ್ತಾ ಇದಾರೆ. ನಾವು ವಾಪಸ್ ತಗೋ ಬರ್ತಾ ಇದೀವಿ.
ನಮ್ಮ ಪದ್ಧತಿನ ನಮ್ಮ ಸಂಪ್ರದಾಯನ ಬಿಡಬಾರ್ದಲ್ವಾ? ಸೊ ಅವಾಗಿಂದ ಅದನ್ನ ಫಾಲೋ ಮಾಡ್ಕೊಂಡ್ ಬರ್ತಾ ಇದಾರೆ.
ಫುಲ್ ಎಂತೂಸಿಯಾಸಮ್, ನಾವು ಇದನ್ನ ಕಾಯ್ತಾ ಇರ್ತೀವಿ ಎವ್ರಿ ಡೇ, ಎವ್ರಿ ಟೈಮ್. ಇಲ್ಲಿ ಎಲ್ಲರೂ ಸೇರೋದು ನಮ್ಗೆ ತುಂಬಾ ಖುಷಿ ಕೊಡ್ತಾ ಇದೆ.
ಚೆನ್ನಾಗಿತ್ತು, ಬಾಲ್ಯ ನೆನಪಾಗ್ತಿದೆ, ತುಂಬಾ ಖುಷಿ ಆಯ್ತು.
ಹಳ್ಳಿದು ಏನೇನ್ ಸಂಭ್ರಮ ಮಾಡ್ತಾ ಇದ್ರು ಅದನ್ನೆಲ್ಲ ಮರುಕಳಿಸ್ತಾ ಇದೆ ನಮ್ಗೆ.
ಎಲ್ಲರೂ ಒಟ್ಟಿಗೆ ಹೆಂಗ್ ಕೂಗ್ ಬರ್ತಾ ಇರೋದು, ಆಟ ಆಡ್ತಾ ಇರೋದು ತುಂಬಾ ಜೋಶ್ ಇದೆ ನಮ್ಗೆ. ಚಿಕ್ಕ ವಯಸ್ಸಲ್ಲಿರೋ ತರ ಮತ್ತೆ ಇವಾಗ ವಾಪಸ್ ಬರ್ತಾ ಇರೋದು ನಮ್ಗೆ ಇನ್ನೂ ತುಂಬಾ ಖುಷಿ ಆಗ್ತಾ ಇದೆ.
ಇವತ್ತು ನಾವು ಬೆಂಗಳೂರಿನ ಬ್ಯಾಟರಾಯನಪುರ ಕ್ಷೇತ್ರದ ದಾಸರಹಳ್ಳಿನಲ್ಲಿದ್ವಿ. ಇಲ್ಲಂತೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ತುಂಬಾ ಜೋರಾಗಿ ಆಚರಣೆಗಳನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಮಡಿಕೆಯನ್ನು ಹೊಡೆಯುವಂತಹ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಇದರಲ್ಲಿ ಚಿಕ್ಕವರು, ದೊಡ್ಡವರು, ಮಹಿಳೆಯರು ಎಲ್ಲರೂ ಕೂಡ ಭಾಗವಹಿಸಿ ಹಬ್ಬದ ಒಂದು ಸವಿಯನ್ನ ಸವಿತಾ ಇದ್ದಾರೆ. ಹೀಗಾಗಿ ಈ ಒಂದು ಹಬ್ಬದಲ್ಲಿ ಅವರು ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಅವ್ರನ್ನೂ ಕೂಡ ನಾವು ಮಾತಾಡ್ಸೋಣ. ಈ ಹಬ್ಬ ಅವರು ಪ್ರತಿ ವರ್ಷ ಯಾವ ರೀತಿಯಾಗಿ ಆಚರಿಸ್ತಾರೆ ಮತ್ತು ಈ ಈ ಬಾರಿ ಏನೆಲ್ಲ ವಿಶೇಷತೆಗಳೆಲ್ಲ ಇದೆ ಈ ಒಂದು ಹಬ್ಬದ ಆಚರಣೆ ಅಂತ ನೀವು ಗಮನಿಸ್ತಾ ಇರಬಹುದು. ಸಾಕಷ್ಟು ಹೆಣ್ಮಕ್ಳು ಕೂಡ ಇಲ್ಲಿ ಕೂತಿದ್ದಾರೆ. ಹಬ್ಬದ ಒಂದು ಏನು ವಾತಾವರಣ ಇಲ್ಲಿ ಸಾಕಷ್ಟು ಮನೆ ಮಾಡಿರುವಂಥದ್ದು. ಈಗಾಗಲೇ ಮಡಿಕೆ ಹೊಡೆಯುವಂಥ ಕಾರ್ಯಕ್ರಮ ಅಲ್ಲೇ ಶುರುವಾಗಿದೆ. ಕೆಲವರು ಆಗಲೇ ಮಡಿಕೆಯನ್ನು ಕೂಡ ಹೊಡೆದಿದ್ದಾರೆ. ಸೊ ಹೀಗಾಗಿ ಇಲ್ಲಿರುವಂತಹ ಹೆಣ್ಮಕ್ಳು ಇದ್ದಾರೆ, ಮಾತಾಡ್ಸೋಣ. ಇಲ್ಲಿರುವಂಥವ್ರನ್ನ ಮಾತಾಡ್ಸೋಣ. ಮುಖ್ಯವಾಗಿ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ. ಮಾನ್ಯತಾ.
ಮಾನ್ಯತಾ. ಇಲ್ಲಿ ಸಂಕ್ರಾಂತಿ ಹಬ್ಬದ ಒಂದು ಸೆಲೆಬ್ರೇಷನ್ ನಡೀತಾ ಇದೆ ಅಲ್ವಾ? ಏನೆಲ್ಲ ಒಂದು ಸ್ಪರ್ಧೆಗಳನ್ನ ಮಾಡಿದ್ದಾರೆ?
ಹಗ್ಗ ಜಗ್ಗಾಟ ಇದೆ, ಮತ್ತೆ ಮಡಿಕೆ ಹೊಡೆಯೋ ಸ್ಪರ್ಧೆ ಕೂಡ ಇದೆ.
ನೀವು ಯಾವ್ದ್ರಲ್ಲಾದ್ರೂ ಪಾರ್ಟಿಸಿಪೇಟ್ ಮಾಡಿದ್ದೀರಾ?
ಹಾ, ಮಡಿಕೆ ಹೊಡೆಯೋದ್ರಲ್ಲಿ ಪಾರ್ಟಿಸಿಪೇಟ್.
ಹೌದಾ? ಮಡಿಕೆ ಹೊಡೆದಿದ್ದೀರಾ?
ಹಾ, ಹೊಡೆದ್ವಿ.
First opening ceremony.
ಹೌದಾ? ನೀವೇನಾ ಫಸ್ಟ್ ಮಡಿಕೆ ಹೊಡೆದಿರೋದು?
ಹೌದು.
ಓಕೆ, ಇವರು ಮಡಕೆ ಹೊಡೆದಿದ್ದಾರಂತೆ. ಆ ಒಳ್ಳೇದಾಗ್ಲಿ. ಈ ಒಂದು ಹಬ್ಬದಲ್ಲಿ ಇನ್ನು ಸಾಕಷ್ಟು ಜನ ಅಲ್ಲ ಸ್ಪರ್ಧೆಯನ್ನು ಮಾಡ್ತಾರೆ. ಹಗ್ಗ ಜಗ್ಗಾಟ ಕೂಡ ಇದೆ ಅಂತೆ. ನೋಡೋಣ ಯಾವೆಲ್ಲ ಇನ್ನೂ ಹೆಚ್ಚೆಲ್ಲ ಏನೆಲ್ಲ ಸ್ಪರ್ಧೆಗಳು ಮಾಡಿದಂತೆ. ಈಗ ಮಾತಾಡಿಸ್ತಾ ಹೋಗೋಣ. ಅಲ್ಲಿ ಅಕ್ಕವರು ಇದ್ದಾರೆ, ಸಾಕಷ್ಟು ಜನ ಇದ್ದಾರೆ. ಆ ಅಕ್ಕವ್ರು ಮಾತಾಡ್ಸೋಣ. ಅಕ್ಕ ನಮಸ್ಕಾರ.
ನಮಸ್ತೆ.
ಅಕ್ಕ, ಹೆಂಗಿದೆ ಸಂಕ್ರಾಂತಿ ಹಬ್ಬ?
ತುಂಬಾ ಚೆನ್ನಾಗಿದೆ. ಈ ಸೆಲೆಬ್ರೇಷನ್ ನಮ್ಮೂರಲ್ಲಿ ಹತ್ತು ವರ್ಷ ಹದಿನೈದು ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ. ತುಂಬಾ ಖುಷಿ ಪಟ್ಟು ಮಾಡ್ತೀವಿ ಎಲ್ಲ ಈ ಹಬ್ಬನ. ಯಾಕಂದ್ರೆ ಹಳ್ಳಿದೇ ಮರ್ತೋಗ್ತಾ ಇದಾರೆ ಜನ, ಎಲ್ಲ ಮರ್ತೋಗ್ತಾ ಇದಾರೆ. ನಾವು ವಾಪಸ್ ತಗೋ ಬರ್ತಾ ಇದೀವಿ ಊರಿಗೆ ಅಷ್ಟೇ. ನಮ್ಮೂರಿಂದ ಹೌದು, ವಾಪಸ್ ತಗೋ ಬರ್ತಾ ಇದೀವಿ.
ಹಳ್ಳಿಯ ಒಂದು ಸೊಗಡನ್ನ ನಾವು ಮತ್ತೆ ವಾಪಸ್ ತರ್ತಾ ಇದ್ವಿ. ಯಾಕಂದ್ರೆ ಕೆಲವೊಂದು ಈಗಿನ ಮಕ್ಕಳಿಗೆ ಈ ಒಂದು ಆಚರಣೆಗಳು ಆಗ್ಲಿ ಗೊತ್ತೇ ಇಲ್ಲ.
ಗೊತ್ತೇ ಇಲ್ಲ. ಹಾ,
ಆ ಮಕ್ಕಳಿಗೆ ಏನನ್ಸುತ್ತೆ ಇದೆಲ್ಲ ನೋಡಿದಾಗ?
ತುಂಬಾ ಖುಷಿ ಆಗ್ತಾ ಇದೆ. ಅವರು ಕಾಯ್ತಾ ಇದಾರೆ, ನಾವ್ ಯಾವಾಗ ಹೊಡಿಯೋದು, ನಾನು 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 ಅಂತ ಮುಂದೆ ಬರ್ತಾ ಇದಾರೆ ಮಕ್ಳು. ತುಂಬಾ ಖುಷಿ ಪಡ್ತಾ ಇದಾರೆ ಅವರೆಲ್ಲಾರುನು. ಮತ್ತೆ ಇನ್ನು ಹಗ್ಗ ಜಗ್ಗಾಟ ಇದೆ, ಮಕ್ಳಿಗೋಸ್ಕರನೇ ಗೇಮ್ಸ್ ಇದಾವೆ. ಎಲ್ಲ ನೋಡ್ಕೊಂಡು ಹೋಗಿ, ನೀವು ಬನ್ನಿ, ನೋಡ್ಕೊಂಡು ಎಂಜಾಯ್ ಮಾಡಿ. ತುಂಬಾ ಚೆನ್ನಾಗಿದೆ ಗೇಮ್ಸ್ ಎಲ್ಲ. ನಿಮ್ಗೆಲ್ಲ ಏನ್ ಅನಿಸ್ತಾ ಇದೆ ನಮ್ಮ ಊರಿಂದ ಎಲ್ಲ ಸೆಲೆಬ್ರೇಷನ್?
ಖಂಡಿತವಾಗ್ಲೂ ಈ ಒಂದು ಇದು ಸಂಕ್ರಾಂತಿ ಹಬ್ಬದ ಒಂದು ಆಚರಣೆ ಸಖತ್ತಾಗಿದೆ. ಗಮನಿಸ್ತಾ ಇದೀವಿ ನಾವು ಕೂಡ. ಇಲ್ಲಿ ತಕ್ಷಣ ಹೊಡಿತಾ ಇದ್ರೆ ತುಂಬಾ ಜನ. ಇಲ್ಲಿ ಕೂಡ ಇನ್ನೂ ಸಾಕಷ್ಟು ಅಮ್ಮವ್ರು ಇದ್ದಾರೆ, ಹೆಣ್ಮಕ್ಳು ಇದ್ದಾರೆ, ದೊಡ್ಡವರು ಇದ್ದಾರೆ. ಮಾತಾಡ್ಸ್ಬಿಡೋಣ. ಆ ಅಮ್ಮ ನಮಸ್ಕಾರ.
ನೋಡ್ತಾ ಇರ್ಬೋದು ಇಲ್ಲಿ ನೀವು ಎಷ್ಟು ಜೋರಾಗಿ ಇವ್ರು ಸೆಲೆಬ್ರೇಷನ್ ಮಾಡ್ತಿದ್ದಾರೆ ಸಂಕ್ರಾಂತಿ ಅಂತ. ಅಮ್ಮವ್ರು ಮಾತಾಡ್ಸ ಮುಖ್ಯವಾಗಿ. ಅಮ್ಮ ನಮಸ್ಕಾರ, ಆ, ನಿಮ್ಮ ಹೆಸರು?
ಶೋಭಾ.
ಅಮ್ಮ, ಇಲ್ಲಿ ಈ ಒಂದು ಆಚರಣೆ ಎಷ್ಟು ವರ್ಷದಿಂದ ನೀವು ಇಷ್ಟು ಜೋರಾಗಿ ಮಾಡ್ತಿದ್ದೀರಾ? ಈಗ ಒಂದು ಏನ್ ಅನಿಸ್ತಾ ಇದೆ?
ತುಂಬಾ ಚೆನ್ನಾಗಿ ನಡೀತಾ ಇದ್ದಾರೆ. ಎಲ್ಲರೂ ಉತ್ಸಾಹದಿಂದ ಚೆನ್ನಾಗಿ ಹುಡುಗರು, ಪುರುಷರು, ಹೆಂಗಸರು ಎಲ್ಲರೂ ತುಂಬಾ ಸಂತೋಷವಾಗಿ ಕಾರ್ಯ ಸಂಕ್ರಾಂತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾವು ನಾಲ್ಕು ವರ್ಷದಿಂದ ನೋಡ್ತಾ ಇದೀವಿ, ತುಂಬಾ ಚೆನ್ನಾಗಿದೆ.
ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀರಾ. ಸಾಕಷ್ಟು ಜನ ಸೇರಿದ್ದಾರೆ. ಆಲೆ ಕೆಲವರು ಅಲ್ಲೇ ಮಡಿಕೆಯನ್ನು ಕೂಡ ಹೊಡೆದ್ರು. ಆ ನೀವೇನಾದ್ರೂ ಪಾರ್ಟಿಸಿಪೇಟ್ ಮಾಡಿದ್ದೀರಾ?
ಇವಾಗ ಹಗ್ಗ ಜಗ್ಗಾಟ ಮಾಡ್ತಾರೆ, ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ.
ಅದ್ರಲ್ಲಿ ನೀವು ಕೂಡ ಇದ್ದೀರಾ? ಓ ಸೂಪರ್. ನೋಡೋಣ ಅಕ್ಕ ಅವ್ರು ಹೇಗೆ ಹಗ್ಗವನ್ನು ಎಳಿತಾರೆ ಅಂತ. ಇಲ್ಲೇ ಒಬ್ರು ಇದ್ದಾರೆ. ನಮಸ್ಕಾರ ಅಕ್ಕ, ನಮಸ್ಕಾರ.
ನಮಸ್ತೆ.
ಆ, ನಿಮ್ಮ ಹೆಸರು?
ಮಂಜುಳಾ.
ಅಕ್ಕ, ನೀವು ಒಂದು ಈ ಒಂದು ಆ, ನಮ್ಮ ಹಳ್ಳಿ ವಾತಾವರಣ ಇಲ್ಲಿ ಬಂದಿರೋ ಹಳ್ಳಿ ವಾತಾವರಣ ಇದೆ ಇಲ್ಲಿ ಸದ್ಯಕ್ಕೆ. ಈ ಒಂದು ಹಬ್ಬದ ಸೆಲೆಬ್ರೇಷನ್ ಇಷ್ಟೆಲ್ಲ, ಯಾಕಂದ್ರೆ ಸಾಮಾನ್ಯವಾಗಿ ಎಲ್ಲ ಕೆಲವರು ಮರ್ತೋಗ್ತಿದ್ದಾರೆ ಈ ಒಂದು ಹಬ್ಬದ ಆಚರಣೆಗಳನ್ನ. ಇಷ್ಟು ಜನ ಸೇರ್ಕೊಂಡು ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ರ, ಏನ್ ಅನಿಸ್ತಾ ಇದೆ?
ನಮ್ಗೆ ತುಂಬಾ ಖುಷಿ ಆಗ್ತದೆ ನಮ್ಮೂರಲ್ಲಿ ಈ ತರ ಒಂದು ಆಚರಣೆ ಮಾಡ್ತಾ ಇರೋದ್ರಿಂದ. ಮತ್ತೆ ಹಳ್ಳಿದು ಏನೇನ್ ಸಂಭ್ರಮ ಮಾಡ್ತಾ ಇದ್ರು ಅದನ್ನೆಲ್ಲ ಮರುಕಳಿಸ್ತಾ ಇದೆ. ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ, ನಮ್ಮೂರಲ್ಲೇ ಈ ತರ ಮಾಡ್ತಾ ಇದಾರಲ್ವಲ್ಲ ಅಂತ. ಈಗ ನಾಲ್ಕು ವರ್ಷದಿಂದ ಮಾಡ್ತಾ
ಹಳ್ಳಿಯಲ್ಲಿ ಯಾಕಂದ್ರೆ ನಾವು ಬೆಂಗಳೂರಲ್ಲಿದ್ದೀವಿ, ಬೆಂಗಳೂರಿನಲ್ಲಿ ಇದೊಂದು ದಾಸರಹಳ್ಳಿ ಒಂದು ಗ್ರಾಮ. ಇವರು ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮುಖ್ಯವಾಗಿ ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಹಳ್ಳಿಗಳಿಗೆ ಮಾತ್ರ ಸೀಮಿತ ಹಬ್ಬ ಆಚರಣೆ ಮಾಡೋದಂತ ಇತ್ತು. ಕೆಲವರು ಮರ್ತು ಕೂಡ ಹೋಗ್ಬಿಟ್ಟಿದ್ದಾರೆ. ಆ ಸಂಪ್ರದಾಯನ ನಾವು ಯಾವತ್ತೂ ಮರಿಬಾರ್ದು, ಮಕ್ಳಿಗೆ ಕೂಡ ತಿಳಿಸ್ಬೇಕನ್ನೋ ಒಂದು ಉದ್ದೇಶದಿಂದ ಇವರೆಲ್ಲ ಮಾಡ್ತಾ ಇದ್ದಾರೆ. ಸಾಕಷ್ಟು ಆ, ಮಕ್ಕಳು ಕೂಡ ಇಲ್ಲಿ ಸೇರಿರುವಂತ ಮಕ್ಕಳು ಕೂಡ ಇದಾರಂತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸಾಕಷ್ಟು ಅಮ್ಮವರು ಅಜ್ಜಿಯವರು ಕೂಡ ಎಲ್ಲ ಕೂತಾರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಎಲ್ಲರೂ ಕೂಡ ಇದ್ರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮಡಿಕೆ ಹೊಡೆಯುವಂತ ಕಾರ್ಯಕ್ರಮ ಇನ್ನೂ ನಡೀತಾ ಇದೆ. ಆ, ಇಲ್ಲಿ ಕೂಡ ಇನ್ನು ಚಿಕ್ಕ ಚಿಕ್ಕ ಮಕ್ಕಳೇ ಮಕ್ಕಳೇ ಮಾತಾಡ್ಸ್ಬಿಡೋಣ ಫಸ್ಟ್, ಮಕ್ಕಳಿಗೆ ಗೊತ್ತೋ ಇಲ್ವಾ ಇದ್ರ ಬಗ್ಗೆ ಅಂತ. ಏ ನಮಸ್ಕಾರ, ಏನ್ ನಿನ್ನ ಹೆಸರು?
ಸ್ವರಾಜ್.
ಹೌದಾ, ಹಬ್ಬ ಚೆನ್ನಾಗಿದ್ಯಾ? ಜ್ವರ ನಡೀತಾ ಇದ್ಯಾ? ಏನ್ ಮಾಡ್ತಿದ್ಯಾ ಹಬ್ಬದಲ್ಲಿ? ಆಟ ಆಡ್ತಿದ್ಯಾ ನೀನು?
ಆಟ ಆಡ್ತಾ ಇದ್ದೀನಿ.
ಏನ್ ಆಟ ಆಡ್ದೆ?
ಹಗ್ಗ ಜಗ್ಗ ಆಟ.
ಹೌದಾ, ಆ ಮುಗಿತಾ ಇನ್ನ ಇದೆಯಾ? ಆ ಫುಲ್ ರೆಡಿಯಾಗಿ ಬಂದಿದ್ಯಾ?
ಸೆಕೆಂಡ್ ಇದೆ.
ಊಟ ಚೆನ್ನಾಗಿ ಮಾಡಿ ಬಂದ್ಯಾ ಮನೇಲಿ?
ಹ್ಞೂ, ಆಡ್ ಬಂದಿದ್ದೀನಿ ಚೆನ್ನಾಗಿ.
ಹೌದಾ? ನೋಡಿ ಮಕ್ಕಳು ಕೂಡ ತುಂಬಾ ಸಾಕಷ್ಟು ಖುಷಿ ಆಗಿದ್ದಾರೆ. ಅಲ್ಲೇ ಅಲ್ಲೇ ಹಬ್ಬ ಅಮ್ಮವ್ರೇನೋ ಮಾತಾಡ್ತಾರೆ, ಅವ್ರನ್ನ ಕೂಡ ಮಾತಾಡ ಅವಾಗಿಂದ ಕರಿತಾ ಇದಾರೆ, ಬನ್ನಿ ಬನ್ನಿ ಮಾತಾಡ್ಸೋಣ ಅಂತ. ಅವ್ರನ್ನ ಕೂಡ ಮಾತಾಡ್ಸೋಣ. ಅಮ್ಮ ಎಲ್ಲರೂ ನಿಮ್ಮ ಹೆಸರು ಹೇಳ್ತಾ ಇದಾರೆ, ನೀವು ಮಾತಾಡ್ಲೇಬೇಕು ಏನಂತ ಹೇಳಿ. ಹಬ್ಬ ಸಂಕ್ರಾಂತಿ ಹಬ್ಬ ಹೇಗಿದೆ?
ಓ, ಚೆನ್ನಾಗಿದೆ.
ನಿಮ್ ದಾಸರಹಳ್ಳಿಯಲ್ಲಿ ಇಷ್ಟು ಜನ ಮಾಡ್ತಾ ಇದಾರೆ, ಇದಕ್ಕಿಂತ ಹಿಂದೆ ಏನೋ ಚೆನ್ನಾಗ್ ಮಾಡ್ತಾ ಇದ್ರಾ?
ಇಲ್ಲ ಇಲ್ಲ, ಮಾಡ್ತಾರಿಲ್ಲ ಇವಾಗ. ಅವಾಗ ಎತ್ತುಗಳು ಮಾಡ್ತಾ ಇದ್ರು, ಇವಾಗ ಇದ್ ಮಾಡ್ತಾವ್ರೆ, ಚೆನ್ನಾಗ್ ಮಾಡ್ತಾರೆ.
ನೋಡಿ ಎಲ್ಲರೂ ತುಂಬಾ ಜೋ ತುಂಬಾ ಖುಷಿ ಆಗಿದ್ದಾರೆ. ನಮಗೂ ಕೂಡ ಇಲ್ಲಿ ಬಂದಿರೋದು ತುಂಬಾ ಖುಷಿ ಅನಿಸ್ತಾ ಇದೆ. ಇನ್ನು ಸಾಕಷ್ಟು ಜನ ಇದ್ದಾರೆ, ಇವ್ರನ್ನೂ ಕೂಡ ಮಾತಾಡ್ಸ್ಕೊಂಡ್ ಬರೋಣ ಮಾತಾಡ್ಸೋಣ ಎಲ್ಲರೂ ಕೂಡ ಮಾತಾಡ್ಸ್ಕೊಂಡ್ ಬರೋಣ. ಇಲ್ಲಿ ನೋಡಿ ಎಷ್ಟೊಂದು ಜನ ಇದ್ದಾರೆ. ಇವ್ರು ಎಲ್ಲರೂ ಕೂಡ ಸಂಕ್ರಾಂತಿ ಪ್ರಯುಕ್ತ ಅಲ್ಲಿ ನೀವು ಗಮನಿಸ್ತಾ ಇರ್ಬೋದು. ಅಲ್ಲಿ ಮಡಿಕೆಯನ್ನು ಹೊಡಿಯಕ್ಕೆ ಅಲ್ಲಿ ಅಕ್ಕವ್ರು ಎಷ್ಟೊಂದು ಆ ಸಾಹಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮೇಲೆ ಇದೆ, ಸಾಕಷ್ಟು ಜನ ಅವ್ರಿಗೆ ಸಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ. ಹೊಡೀರಿ ಹೊಡೀರಿ, ಲೈ ರೈಟು ಲೆಫ್ಟು ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ಕೊಡ್ತಾ ಇದ್ದಾರೆ. ಅವರು ಸಾಕಷ್ಟು ಪ್ರಯತ್ನ ಕೂಡ ಪಡ್ತಾ ಇದ್ದಾರೆ, ನೋಡ್ಬೇಕು ಹೊಡಿತಾರಾ ಇಲ್ಲ ಅಂತ. ಅವ್ರಿಗೆ ಅವ್ರಿಗೆ ಬೆಂಬಲಿಗರು ಏನಿದ್ದಾರೆ ಅವರ ಒಂದು ಫ್ರೆಂಡ್ಸ್ ಕೂಡ ಸಾಕಷ್ಟು ಈ ಒಂದು ಸಂಕ್ರಾಂತಿ ಹಬ್ಬದಲ್ಲಿ ಆ ಖುಷಿಯಾಗಿ ಸೆಲೆಬ್ರೇಟ್ ಹೊಡೆದೇ ಬಿಟ್ರು ಮುಗೀತು ತಗೊಳ್ಳಿ. ಆ ಹೊಡೆದ್ರು ಹಂಗೆ ಇರಲಿ, ಅವ್ರನ್ನೇ ಅವ್ರನ್ನೇ ಡೈರೆಕ್ಟ್ ಆಗಿ ಮಾತಾಡ್ಸ್ಬಿಡೋಣ ಹೋಗಿ.
ಇಲ್ಲೇ ಇದ್ದಾರೆ. ಅಕ್ಕ ನಮಸ್ಕಾರ. ಮಡಕೆ ಹೊಡೆದ್ರಿ, ಹೊಡೆದ್ರ ಮಡಕೆ?
ಹಾ, ಹೊಡ್ದ್ವಿ.
ಏನ್ ಅನಿಸ್ತಾ ಇದೆ?
ಚೆನ್ನಾಗಿತ್ತು, ಬಾಲ್ಯ ನೆನಪಾಗ್ತಿದೆ, ತುಂಬಾ ಖುಷಿ ಆಯ್ತು.
ಎಲ್ಲ ನಿಮ್ಮ ಫ್ರೆಂಡ್ಸ್ ಎಲ್ಲ ನಿಮ್ ಸಪೋರ್ಟ್ ಮಾಡ್ತಾ ಇದ್ರು ಆ ಕಡೆ ಈ ಕಡೆ ಅಂತ. ಏನ್ ಅನಿಸ್ತಾ ಇತ್ತು ಹೊಡಿಬೇಕಾದ್ರೆ?
ತುಂಬಾ ಖುಷಿ ಆಯ್ತು.
ಅಂತೂ ಸಾಹಸ ಪಟ್ಟು ಮಡಕೆನ ಹೊಡೆದ್ಬಿಟ್ರಿ.
ತುಂಬಾ ಹೈಟ್ ಬೇರೆ ಕಟ್ಬಿಟ್ಟಿದ್ರು, ನಾನು ಹೈಟ್ ಇದ್ದೀನಿ ಅಂತ.
ಓಕೆ, ಅಕ್ಕ ಅವರು ತುಂಬಾ ಖುಷಿ ಆಗಿದ್ದಾರೆ. ಹೈಟ್ ಕಟ್ಟಿರೋದ್ರಿಂದ ಸ್ವಲ್ಪ ಕಷ್ಟ ಆಯ್ತು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕೂಡ ಅಣ್ಣವರು ತುಂಬಾ ಜನ ಇದ್ದಾರೆ, ಅವರು ಕೂಡ ಅವಾಗಿಂದ ಕೂಗ್ತಾ ಇದ್ದಾರೆ ತುಂಬಾ ರೈಟ್ ಲೆಫ್ಟ್ ರೈಟ್ ಲೆಫ್ಟ್ ಅಂತ ಎಲ್ರಿಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮಾತಾಡ್ಸೋಣ ಅಣ್ಣ ಇಲ್ಲಿ.
ವಿಜಯ್ ಕುಮಾರ್.
ಹಾ, ಅರೆ ಒಂದ್ ನಿಮಿಷ, ಹಾ ಒಂದ್ ನಿಮಿಷ ಬಿಡಿ ಬಿಡಿ.
ಆರ್ಥಿಕ್ ಆರ್ಥಿಕದ ಸಂಕ್ರಾಂತಿ ಶುಭಾಶಯಗಳು.
ಹಾ, ಸೆಲೆಬ್ರೇಷನ್ ಯಾವ ತರ ನಡೀತಿದೆ?
ಹಾ, ಎಲ್ಲ ಸೆಲೆಬ್ರೇಷನ್ ಚೆನ್ನಾಗಿ ನಡೀತಾ ಇದೆ. ಆರ್ಥಿಕದ ಸಂಕ್ರಾಂತಿ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗ್ಲಿ, ಯಾರಿಗೆ ಏನು ಅನಾಥ ಆಗೋದು ಬೇಡ, ಎಲ್ಲರಿಗೂ ಚೆನ್ನಾಗಿರ್ಲಿ, ಅಷ್ಟೇ ವ್ಯತ್ಯಾಸ. ಏನೈತೆ?
ಓಕೆ ಸರಿ, ಅಣ್ಣವ್ರು ಹೇಳ್ತಾರೆ ಎಲ್ಲರಿಗೂ ಶುಭಾಶಯ ಕೇಳಿದ್ರೆ. ಇನ್ನು ಕೆಲವರು ಅಣ್ಣವ್ರು ಇದರಲ್ಲೇ ಮಾತಾಡಿಸ್ತಾ ಹೋಗೋಣ. ಎಲ್ಲರೂ ಕೂಡ ಸಾಕಷ್ಟು. ಅಣ್ಣ ನಮಸ್ಕಾರ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಧನಂಜಯ್ ಅಂತ.
ಅಣ್ಣ, ನಿಮ್ ದಾಸರಹಳ್ಳಿಯಲ್ಲಿ ಸಂಕ್ರಾಂತಿ ಹಬ್ಬ ಫುಲ್ ಜೋರಾಗಿ ಮಾಡ್ತಾ ಇದ್ದೀರಾ. ಮುಖ್ಯವಾಗಿ ಕೆಲವೊಂದು ಆಟಗಳನ್ನು ಕೂಡ ಇಟ್ಟಿದ್ದೀರಾ.
ಆಡ್ತೀವಿ,
ಆ ಯಾವ ತರ ಅನಿಸ್ತಾ ಇದೆ ಅಣ್ಣ?
ತುಂಬಾ ಖುಷಿ ಆಗುತ್ತೆ ಅಣ್ಣ. ಈಗಿನ ಕಾಲದಲ್ಲಿ ಮೊಬೈಲ್ಗಳು ಇದೆಲ್ಲ ಅದ್ರಕ್ಕೆ ಅಡಿಕ್ಟ್ ಆಗಿರ್ತಾರೆ. ಅದೆಲ್ಲ ಬಿಟ್ಟು ಒಂದ್ ಸ್ವಲ್ಪ ಆಚೆ ಒಳ್ಳೆ ಟೈಮ್ ಪಾಸ್ ಆಗ್ಲಿ ಅಂತ ಬರ್ತಾರೆ. ಸೊ ಅವ್ರು ಒಳ್ಳೆ ಎಂಟರ್ಟೈನ್ಮೆಂಟ್ ಜನಕ್ಕೆ ಗೊತ್ತಾಗ್ಬೇಕು. ದಾಸಹಳ್ಳಿ ತರ ಜನ ಇನ್ನೂ ಚೆನ್ನಾಗಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಮಾಡ್ತೀವಿ.
ನಾನ್ ಚಪ್ಪಲ್ ಹೊಡಿತೀನಿ, ಯಾರು ಹೊಡೆದ್ರೆ ನಾವು ಹೊಡಿತೀನಿ ಭಯ್ಯ.
ಜನಕ್ಕೆ ಗೊತ್ತಾಗಬೇಕು ಹಳ್ಳಿಯ ಒಂದು ಸಂಪ್ರದಾಯಗಳೇನಿದೆ ಅದನ್ನ ನಾವು ಯಾವುದೇ ಕಾರಣಕ್ಕೂ ಮರ್ತೋಗ್ಬಾರ್ದು. ಅವಾಗ ಅವಾಗ ಚಿಕ್ಕ ಮಕ್ಕಳು ಕೂಡ, ಯಾಕಂದ್ರೆ ಈಗಿನ ಮಕ್ಳು ಏನಿದ್ರೆ ಫುಲ್ ಮೊಬೈಲ್ಗೆ ಅಡಿಕ್ಟ್ ಆಗ್ತಿದ್ದಾರೆ, ಅವ್ರಿಗೆ ಈ ಸಂಪ್ರದಾಯಗಳು ಗೊತ್ತಾಗಬೇಕು ಅಂತ ಹೇಳ್ತಿದ್ದಾರೆ.
ಅದೆಲ್ಲ ಮಾಮೂಲಿ.
ಇಲ್ಲಿ ಇದನ್ನ ಮಾತಾಡ್ಸೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ನಮ್ಮ ಹೆಸರು ರಾಕೇಶ್ ಅಂತ
ಅಣ್ಣ, ನಿಮ್ ದಾಸರಹಳ್ಳಿಯಲ್ಲಿ ನಾವೆಲ್ಲ ಸುತ್ತ ಗಮನಿಸಿದಾಗ ದಾಸರಹಳ್ಳಿಯಲ್ಲಿ ತುಂಬಾ ಜೋರಾಗಿ ಮಾಡ್ತಾ ಇದ್ದಾರೆ ಸಂಕ್ರಾಂತಿ ಹಬ್ಬ. ಸಾಕಷ್ಟು ಗೇಮ್ಸ್ಗಳು ಇದೆ ಅಂತ ಹೇಳ್ತಿದ್ದಾರೆ. ನೀವು ಯಾವ ರೀತಿಯಾಗಿ ನಿಮ್ಮ ಒಂದು ಸಂಕ್ರಾಂತಿ ಅನುಭವ?
ಸರ್. ನಾವು ನಮ್ಗೆ ಗೊತ್ತಿರೋಂಗೆ ನಾವು ಚಿಕ್ಕ ಹುಡುಗರು ಇದ್ದಾಗ ಮೊದಲು ಏನು ಮಾಡ್ತಾ ಇದ್ರು, ಇಲ್ಲಿ ಕಿಚ್ಚಾಯಿಸೋದು, ಹಸುಗಳನ್ನೆಲ್ಲ ಕಿಚ್ಚಾಯಿಸೋದು, ಆ ಕೊಂಬಿಗೆಲ್ಲ ಡೆಕೋರೇಷನ್ ಮಾಡಿ ನಮ್ಮ ಮನೆಯಿಂದ ಎಲ್ಲ ಹಸುಗಳು ಕರ್ಕೊಂಬಂದು ಕಿಚ್ಚಾಯಿಸೋದು ಮಾಡ್ತಾ ಇದ್ರಿ. ಅದೆಲ್ಲ ತಿರ್ಗಾ ಇವಾಗ ನಮ್ಮ ಮಕ್ಕಳ ಕಾಲಕ್ಕೆ ಅವೆಲ್ಲ ಹೊರಟೋಗಿದೆ. ಅದಕ್ಕೆ ನಾವೆಲ್ಲ ಯೂತ್ಸ್ ಏನ್ ಮಾಡ್ತಾ ಇದೀವಿ, ಎಲ್ಲ ಒಗ್ಗಟ್ಟಲ್ಲಿಂದ ಊರನ್ನೆಲ್ಲ ಗ್ರಾಮಸ್ಥರನ್ನೆಲ್ಲ ಕಡ ಗಣನೆಗೆ ತಗೊಂಡು ಸೇರಿಸ್ಕೊಂಡು ಈ ತರ ಎಲ್ಲ ಗೇಮ್ಸ್ ಮಾಡೋದು,
ಇಲ್ಲಿ ಇಲ್ಲಿ ಹೊಡಿಯಕ್ಕೆ ಎಲ್ಲಿಗೆ ಬಂದಿದ್ದಾರೆ ಹುಷಾರು ಅಣ್ಣ ಹೇಳಿ.
ಮಡಕೆ ಹೊಡೆಯೋದು, ಹಗ್ಗ ಜಗ್ಗಾಟ, ಈ ತರ ಬ- ಬರೀ ಸಂಕ್ರಾಂತಿ ಒಂದೇ ಅಲ್ದಿರ ಹೂ ಎಲ್ಲ ಪ್ರತಿಯೊಂದು ಹಬ್ಬಗಳು ಅಷ್ಟೇ, ಎಲ್ಲ ಯೂತ್ಸುನು ಅಷ್ಟೇ. ಇವಾಗ ಯುಗಾದಿ ಹಬ್ಬ ಬಂದ್ರೆ ನಾನ್ ವೆಜ್ ತಿನ್ನೋಂಥದ್ದು, ಈ ತರ ಪ್ರತಿಯೊಂದು ಎಲ್ಲ ಹಬ್ಬದಲ್ಲೂ ಒಂದೊಂದೆಲ್ಲ ಮಾಡಿ, ಶಿವರಾತ್ರಿ ಹಬ್ಬ ಬಂದ್ರೆ ಅವಾಗ ಒಂದು ಪ್ರೋಗ್ರಾಮು, ಪ್ರತಿಯೊಂದು ಹಬ್ಬನೂ ಮಾಡಿ ಎಲ್ಲ ಮಕ್ಕಳಿಗೆ ಇವಾಗ ಇರೋ ಪೀಳಿಗೆಗೆ ಅದನ್ನ ನೋಡಿ ಅವರು ಸ್ವಲ್ಪ ಏನು ನಾವು ಹಬ್ಬ ಏನಕ್ಕೆ ಮಾಡ್ತೀವಿ, ಅದ್ರ ಇದೇನು, ಇವಾಗ ರೈತರು ಏನು ಹತ್ರ ಅಲ್ಲ ಇದಾಕಿದೀವಲ್ಲ ನೆಲ್ಲು ಆಮೇಲೆ ರಾಗಿ ಅದೆಲ್ಲ ಹಾಕಿ ಮಕ್ಕಳಿಗೆಲ್ಲ ಗೊತ್ತಾಗ್ಲಿ ಅಂತ ಮಾಡ್ತಾ ಇದೀವಿ ಸರ್.
ಮಕ್ಕಳಿಗೆ ಗೊತ್ತಾಗಬೇಕಂತ ಮುಖ್ಯ ಉದ್ದೇಶ. ಮತ್ತೆ ಇಲ್ಲಿ ದೊಡ್ಡ ಮಟ್ಟದಾಗಿ ಒಂದು ಈ ರೀತಿಯಾಗಿ ದೊಡ್ಡ ಮಟ್ಟದ ಒಂದು ಪ್ರೋಗ್ರಾಮ್ ಮಾಡ್ಬೇಕಂದ್ರೆ ಅದು ಯಾರೋ ಒಬ್ಬರಿಂದ ಸಾಧ್ಯವಾಗಲ್ಲ, ಅದಕ್ಕೆ ತುಂಬಾ ಜನ ಸಪೋರ್ಟ್ ಬೇಕು. ಅದನ್ನು ಕೂಡ ಕೇಳ್ಬಿಡೋಣ. ಈ ಒಂದು ದೊಡ್ಡದಾಗಿ ಈ ತರ ಒಂದು ಸೆಲೆಬ್ರೇಷನ್ ಮಾಡಕ್ಕೆ ಇದಕ್ಕೆ ಮುಖ್ಯವಾಗಿ ಕಾರಣ ಯಾರು, ಯಾರೆಲ್ಲ ಇದನ್ನ ಮಾಡ್ತಾ ಇದ್ದಾರೆ ಅಣ್ಣ? ಈ ಒಂದು ಸೆಲೆಬ್ರೇಷನ್ ಯಾರಿಂದ?
ಎಲ್ಲ ಊರಿನ ಗ್ರಾಮಸ್ಥರಿಂದ, ಎಲ್ಲ ಊರಿನ ಗ್ರಾಮಸ್ಥರು ಸಪೋರ್ಟ್ ಇದ್ಕೊಂಡು ಎಲ್ಲ ಮಾಡೋದು, ಒಬ್ರು ಇಬ್ರು ಮಾಡೋಕ್ಕಾಗಲ್ಲ. ಎಲ್ಲ ಊರಿನ ಗ್ರಾಮಸ್ಥರು ಮತ್ತೆ ಕರಗದಮ್ಮ ಸೇವಾ ಸಮಿತಿ ಕಡೆಯಿಂದ ಮಾಡ್ತಾ ಇದ್ದಾರೆ.
ಊರಿನ ಎಲ್ಲಾ ಗ್ರಾಮಸ್ಥರ ಸಪೋರ್ಟ್ ಇದ್ದಾನೆ ಇಷ್ಟು ಜನ ನಾವು ಮಾಡಕ್ಕಾಗಂತ ಅಣ್ಣವ್ರು ಹೇಳ್ತಾ ಇರುವಂತದ್ದು. ಹೌದು, ನಿಜವಾಗ್ಲೂ ಕೂಡ. ಯಾಕಂತಂದ್ರೆ ಏನೋ ಒಂದು ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೆ ತುಂಬಾ ಜನ ಒಂದು ಸಪೋರ್ಟ್ ಬೇಕು. ಅದಕ್ಕೆ ಆ, ಅವರ ಒಂದು ಮುಖ್ಯವಾದಂತ ಒಂದು ಸಹಾಯ ಇದ್ರೆ ಮಾತ್ರ ಆಗುತ್ತಂತ. ಇಲ್ಲಿ ಒಬ್ರು ಅಣ್ಣವ್ರು ಕೂತಿದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ತೆ, ಹರ್ಷ ಅಂತ.
ನೀವು ಈ ಒಂದು ಇದು ದಾಸರಹಳ್ಳಿ ಏನ್ ಇಷ್ಟ ಜನ ಮಾಡ್ತಾ ಇದಾರಲ್ವಾ ಈ ಒಂದು ಸಂಕ್ರಾಂತಿ ಹಬ್ಬನ, ನಿಮ್ಗೆ ಏನ್ ಅನ್ಸ್ತಾ ಇದೆ?
ಸರ್ ತುಂಬಾ ಖುಷಿ ಆಗುತ್ತೆ. ಆ, ತು- ಸುಮ್- ತುಂಬಾ ಹಿಂದಿನ ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ರು. ಈ ಕಾಲದಲ್ಲಿ ಗ್ರಾಮಸ್ಥರಲ್ಲಿ ಸೇರಿ ಮಕ್ಕಳು ಖುಷಿ ಆಗುವಂತ ಕಾರ್ಯಕ್ರಮಗಳು ಇಟ್ಕೊಂಡು ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡ್ತಾ ಇದ್ರೆ ಅದು ತುಂಬಾ ಸಂತೋಷ ಆಗುತ್ತೆ ಸರ್.
ನಾ ಮುಖ್ಯವಾಗಿ ನಾವು ಗಮನಿಸ್ತಾ ಇದೀವಿ, ಚಿಕ್ಕ ಚಿಕ್ಕ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾ ಇದಾರೆ ಈ ಒಂದು ಆಚರಣೆಯಲ್ಲಿ.
ಹೌದು, ಖಂಡಿತವಾಗ್ಲಿ ಇನ್ನು ಅವ್ರಿಗೋಸ್ಕರನೇ ಇದು ಎಲ್ಲ ಕಾರ್ಯಕ್ರಮ ನಂಬ್ಕೊಂಡಿದ್ದಾರೆ ಗ್ರಾಮಸ್ಥರು. ಹಾಗಾಗಿ ಗ್ರಾಮಸ್ಥರಿಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ಯಾಕಂದ್ರೆ ಕೆಲವು ಮಕ್ಕಳಿಗೆ ಗೊತ್ತೇ ಇಲ್ಲ ಏನು ಯಾವ ಹಬ್ಬದಲ್ಲಿ ಏನ್ ಮಾಡ್ಬೇಕು ಆಚರಣೆ ಅಂತ. ಇದ್ ಮಾಡೋದ್ರಿಂದ ಮಕ್ಕಳಿಗೆ ತಿಳಿಯುತ್ತೆ ಅಂತ.
ಖಂಡಿತವಾಗ್ಲು ಇವೆಲ್ಲ ಮುಂದಿನ ದಿನದಲ್ಲಿ ಪಾಲಿಸ್ಕೊಂಡು ಹೋಗ್ಬೇಕಂತ ಮಕ್ಕಳಿಗೆಲ್ಲ ಅನ್ಸುತ್ತೆ. ಅದರಿಂದ ತುಂಬಾ ಖುಷಿ ಆಗುತ್ತೆ ಈ ಕಾರ್ಯಕ್ರಮ.
ನಾವ್ ಖಂಡಿತವಾಗ್ಲು, ಯಾಕಂದ್ರೆ ಮಕ್ಕಳಿಗೆ ತಿಳಿಸುವಂತದ್ದು ಉತ್ತಮವಾದಂತ ಕೆಲಸ. ಇನ್ನು ಸಾಕಷ್ಟು ಜನ ಹೆಣ್ಮಕ್ಳಿದ್ದಾರೆ, ಆ ಅವರು ಕೂಡ ಮಾತಾಡ್ಸೋಣ. ಇಲ್ಲಿ ಹಬ್ಬದ ಆಚರಣೆಗಳು ನಡೀತಾ ಇದೆ. ಅಲ್ಲಿ ಇನ್ನು ದೊಡ್ಡ ದೊಡ್ಡ ಹಿರಿಯರು ಕೂಡ ಇದ್ದಾರೆ ಈ ಒಂದು ಗ್ರಾಮದವರು, ಅವ್ರನ್ನು ಕೂಡ ಮಾತಾಡ್ಸೋಣ. ಯಾಕಂತಂದ್ರೆ ಅವರೇ ಇಲ್ಲಿ ಈ ಒಂದು ಆಚರಣೆಗಳು ನಡೆಯಕ್ ಮೊದ್ಲಿಂದ ಕೂಡ ಮಾಡ್ಕೊಂಡ್ ಬಂದಿರ್ತಾರೆ. ಅವ್ರ ಕಾಲದಲ್ಲಿ ಹೇಗ್ ನಡೀತಾ ಇತ್ತು, ಈಗ ಇಲ್ಲಿ ಏನ್ ನಡೀತಾ ಇದೆ ಯಾಕಂದ್ರೆ ಕೇಳ್ಬಿಡೋಣ. ಇಲ್ಲಿ ಯಜಮಾನರು ಇದ್ದಾರೆ. ಯಜಮಾನ ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ಮುನ್ಬೆಳ್ಳಪ್ಪ ಅಂತ.
ಇವಾಗ ಸಂಕ್ರಾಂತಿ ಸೆಲೆಬ್ರೇಷನ್ ನಡೀತಾ ಇದೆ, ನಿಮ್ ಕಾಲದಲ್ಲಿ ಹೆಂಗ್ ನಡೀತಾ ಇತ್ತು?
ನಮ್ಮ ಕಾಲದಾಗ ಒಂಥರ ನಡೀತಾ ಇತ್ತು, ಈ ಕಾಲದಾಗೆ ಒಂಥರ.
ಅದೇ ನೀವೇನ್ ಮಾಡ್ತಿದ್ರಿ ಅಂತ
ನಾವು ದನಗಳೆಲ್ಲ ಇತ್ತು ಆಗ, ದನಗಳೆಲ್ಲ ಇದು ಮಾ ಮೆರವಣಿಗೆ ಮಾಡ್ಯಾರೆ, ಇದು ಬೆಂಕಿ ಹಾಕ್ಯಾರೆ, ಅದ್ರಾಗ ಸಾರೋಟ ಮಾಡ್ಯಾರೆ, ಪಂಜುಗಳು ತಿರುವೇರೆ, ಕೋಲ್ ವರ್ಷ ಆಡ್ಯಾರೆ, ಅದೆಲ್ಲ ಇತ್ತು.
ನೋಡಿ. ಆದ್ರೆ ಫುಲ್ ನಿಮ್ಮ ಒಂದ್ ಕಾಲದಲ್ಲಿ ಕೂಡ ನೀವು ಫುಲ್ ಎಂಜಾಯ್ ಮಾಡಿದ್ರ ಸಂಕ್ರಾಂತಿ.
ಹೌದೌದು, ಇನ್ನೂ ಅದ್ಭುತವಾಗಿ ಮಾಡ್ತಾ ಇದ್ರಿ.
ಈಗ ಕಡಿಮೆ ಆಗಿದೆ ಅಂತಾರೆ ಹಂಗಾದ್ರೆ.
ಕಡಿಮೆನೇ ಇದು, ಇದು ಇಷ್ಟು ಇದು ಇರಲ್ಲ. ಈಗ ಹುಡುಗರೇನೋ ಎತ್ಕೊಂಡು ಇದು ಮಾಡ್ತಾವ್ರೆ ಈಗ ಇತ್ತೀಚೆಗೆ.
ಇಲ್ಲಿರೋಂತ ಈಗಿನ ಯೂತ್ಸ್ ಎಲ್ಲ ಸೇರ್ಕೊಂಡು ಮಾಡೋಣ, ಗೊತ್ತಾಗ್ಲಿ ಹಬ್ಬದಲ್ಲಿ ಅಂತ.
ನಿಲ್ಸಿಲ್ಲ.
ಯಾಕಂದ್ರೆ ಸುಮ್ನೆ ಹಬ್ಬ ಅಂತ ಬಂದಾಗ ಯಾರ ಮನೇಲಿ ಅವರು ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಸುಮ್ನೆ ಇದ್ರೆ ಏನ್ ಅನ್ಸಲ್ಲ. ಈ ತರ ತುಂಬಾ ಜನ ಸೇರಿದಾಗನೇ ಖುಷಿ ಅನ್ಸೋದು.
ಹೌದೌದು ಹೌದೌದು. ಇದಕ್ಕ ಹುಡುಗರು ಎಲ್ಲ ಸೇರ್ಕೊಂಡು ಈಗ ಸತತವಾಗಿ ಅದನ್ನ ಆಚರಣೆ ಮಾಡ್ಕೊಂಡ್, ದನ ಇಲ್ದ ಇದ್ರು, ಎತ್ತು ಹಸು ಇಲ್ದ ಇದ್ರು ಬೇರೆ ಕಡೆಯಿಂದ ತಗೊಂಬಂದು ಅದು ಆಚರಣೆ ಮಾಡ್ತಾರೆ. ಶಾಸ್ತ್ರ ನಿಲ್ಸಿಲ್ಲ. ಹೌದು.
ಯಾವುದೇ ಕಾರಣಕ್ಕೂ ಆಚರಣೆಗಳನ್ನ ನಿಲ್ಸಲ್ಲ, ನಿಲ್ಸೋದು ಇಲ್ಲ. ಯಾಕೆ ಅಂತಂದ್ರೆ ಆ ಈ ತರದ ಹಬ್ಬಗಳು ನಡೀತಾ ಇರ್ಬೇಕು. ಇಲ್ಲ ಅಕ್ಕೋರು ನಮ್ಗೆ ಹೊಡೆದ್ರೆ ಕಷ್ಟ, ನಾವು ಹುಷಾರಾಗಿ ಹೋಗ್ಬೇಕು. ಆ ಇನ್ನು ಇಲ್ಲಿ ಕೂಡ ಸಾಕಷ್ಟು ಜನ ಇದ್ದಾರೆ, ಅಣ್ಣವ್ರು ಇಲ್ಲಿ ಅಕ್ಕವರು ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಈ ಊರಿನ ಗ್ರಾಮಸ್ಥರು, ಯಾಕಂದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಇರ್ಬೋದು, ಅಕ್ಕವ್ರು ಇರ್ಬೋದು, ಸಾಕಷ್ಟು ಜನ ಇಲ್ಲಿ ಇದ್ದಾರೆ, ಇವ್ರನ್ನೂ ಕೂಡ ಮಾತಾಡ್ಸೋಣ. ನಿಮ್ಮ ಹೆಸರು?
ಕಾವ್ಯ.
ಸೆಲೆಬ್ರೇಷನ್ ಜೋರಾಗಿದೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ವರ್ಷ ವರ್ಷ ಈ ತರ ನಡೆಯುತ್ತೆ.
ಆಟ ಆಡಿಸ್ತಾರೆ ಹಿಂಗೆ ಚೆನ್ನಾಗಿ.
ಯಾಕಂದ್ರೆ ಸಂಕ್ರಾಂತಿ ಹಬ್ಬ ಅಂದ್ರೆ ಏನ್ ಕೆಲವ್ರು ಏನ್ ಮಾಡ್ತಾರೆ, ಹಬ್ಬ ಬಂದಿದೆ ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಮನೇಲಿ ಇರೋಣ, ಒಂದು ರಜೆ ಸಿಗುತ್ತೆ ಒಂದಿನ ನಮ್ಮ ಮೈಂಡ್ ಸೆಟ್ ಅಲ್ಲಿ ಇರ್ತಾರೆ. ಬಟ್ ಇಲ್ಲಿ ಸಾಕಷ್ಟು ಜನ ಸೇರ್ಕೊಂಡು ಹೆಣ್ಮಕ್ಳು ಎಲ್ಲರೂ ಕೂಡ ಹಬ್ಬ ಆಚರಣೆ ಮಾಡ್ತಾ ಇದಾರೆ. ಮಕ್ಕಳು ಏನ್ ಹೇಳುದು, ಏನ್ ಅನ್ಸ್ತಾ ಇದೆ?
ತುಂಬಾ ಆಚರಣೆಯಿಂದ ನಡೆಯುತ್ತೆ ಇಲ್ಲಿ, ಎಲ್ಲ ಆಟ ಆಡಿಸ್ತಾರೆ ಚೆನ್ನಾಗಿ.
ನೋಡಿ, ನೀವು ಮುಖ್ಯವಾಗಿ ಗಮನಿಸಿ, ಇಲ್ಲಿ ನಡೀತಿರೋಂಥ ಆಚರಣೆ ಬೇರೆ ಕನ್ನಡದವರು ನಾವು ನೀವು ಅನ್ನೋದೇನಿಲ್ಲ, ಹಬ್ಬ ನಡೀತಾ ಇದೆ, ಬರ್ಬೇಕಂತ ಎಲ್ಲರೂ ಕೂಡ ಬಂದಿದ್ದಾರೆ. ಎಲ್ಲಾ ಒಂದು ಏನು ಬೆಂಗಳೂರಿಗೆ ಸಾಕಷ್ಟು ಜನ ಕೆಲಸ ಮಾಡಕ್ಕಂತ ಬಂದಿರ್ತಾರೆ, ಅವರು ಕೂಡ ಈ ಒಂದು ಹಬ್ಬದಲ್ಲಿ ಆ ಭಾಗಿಯಾಗಿ ನಾವು ಕೂಡ ನೋಡ್ಬೇಕಪ್ಪ ಯಾವ ರೀತಿಯಾಗಿ ಇಲ್ಲಿ ಆಚರಣೆ ಮಾಡ್ತಾರೆ ಇಲ್ಲಿನ ಜನಗಳು ಅನ್ನೋದನ್ನ ನೋಡಕ್ ಕೂಡ ಸಾಕಷ್ಟು ಜನ ಬಂದಿರುವಂಥದ್ದು. ಇಲ್ಲಿ ಕೂಡ ಕೆಲವು ಮುಖ್ಯವಾದವರು ಇದ್ದಾರೆ ಈ ಒಂದು ಗ್ರಾಮಸ್ಥರು, ಅವ್ರನ್ನೂ ಕೂಡ ಮಾತಾಡ್ಸೋಣ, ಮುಖ್ಯವಾಗಿ ಕೇಳೋಣ. ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು?
ಸುರೇಶ್ ಗೌಡ.
ಅಣ್ಣ, ಈ ಊರ ದಾಸರಹಳ್ಳಿಯಲ್ಲಿ ಈ ಒಂದು ಹಬ್ಬ ತುಂಬಾ ಜೋರ ನಡೀತಾ ಇದೆ, ಸಂಕ್ರಾಂತಿ ಹಬ್ಬ. ಯಾಕಂದ್ರೆ ಸಂಕ್ರಾಂತಿ ಅಂದ್ರೆ ಏನಕ್ಕೆ ಅವ್ರವ್ರ ಮನೇಲಿ ಕೆಲವರು ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಇದ್ರೆ ಸಾಕಪ್ಪ, ಒಂದಿನ ರಜೆ ಸಿಗುತ್ತಪ್ಪ ಅನ್ನೋ ಮೈಂಡ್ ಸೆಟ್ ಅಲ್ಲಿ ಇರ್ತಾರೆ. ಆದ್ರೆ ನಿಮ್ಮ ಒಂದು ಈ ಊರ ಗ್ರಾಮದಲ್ಲಿ ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ರೆ ಏನ್ ಅನಿಸ್ತಾ ಇದೆ?
ಇದು ಹಳ್ಳಿ ವಾತಾವರಣ ಇರೋದ್ರಿಂದ ಅವತ್ತಿಂದ ಹಿರಿಯ ಹಿರಿಯ ಕಾಲದಿಂದನೂ ಸಂಕ್ರಾಂತಿ ಆಚರಿಸ್ಕೊಂಡು ಬಂದಿದ್ದಾರೆ. ಇನ್ನು ಇವಾಗ ಸ್ಪೆಷಲ್ ಆಗಿ ಹೊಸ ಹೊಸ ತರ ಮಡಕೆ ಹೊಡೆಯೋದು, ಆ, ಹಗ್ಗ ಎಳೆಯೋದು, ಈ ತರ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಎಲ್ಲ ಸಿಟಿ ಆಗ್ತದೆ ಅಂದ್ಬಿಟ್ಟು ಸಿಟಿಗೆ ಹೋಗೋದಲ್ಲ, ಹಳ್ಳಿ ಒಳಗೆ ಎಲ್ಲ ನೋಡ್ಲಿ ಅಂದ್ಬಿಟ್ಟು ನಾವು ಹಳ್ಳಿ ಒಳಗೆ ಮಾಡ್ತಾ ಇದ್ದೀವಿ.
ನಾನು ಈಗ ಕೇಳಿದೆ, ಸಾಕಷ್ಟು ಜನ ಕೇಳಿದಾಗ ಇದು ಒಬ್ಬರಿಂದ ಆಗೋದಲ್ಲ, ಇಡೀ ಗ್ರಾಮಸ್ಥರು ನಾವು ಒಗ್ಗಟ್ಟಿಂದ ಮಾಡ್ತಾ ಇದೀವಿ, ಈಗಿನ ಜನಗಳಿಗೆ ಮಕ್ಕಳಿಗೆ ಗೊತ್ತಾಗ್ಲಿ ಅಂತ.
ಹೌದೌದು, ಎಲ್ಲ ಒಗ್ಗಟ್ಟಿಂದ ಮಾಡಿ.
ನೀವು ಕೂಡ ಇಲ್ಲಿ ಒಬ್ರು ಮುಖ್ಯವಾದ ಒಂದು ನಾಯಕರು ಕೂಡ ಇದ್ದೀರಾ.
ಹೌದೌದು.
ಸೊ ಹಂಗಾಗಿ ನಿಮ್ಮ ಒಂದು ಹಳೆ ಕಾಲದಲ್ಲಿ ನೀವು ಚಿಕ್ಕವರಿದ್ದಾಗ್ಲೂ ಈಗ ನಡೆಯುವಂತ ಒಂದು ಸಂಕ್ರಾಂತಿ ಸೆಲೆಬ್ರೇಷನ್ ಯಾವ ತರ ಇದೆ ಅಣ್ಣ?
ಮುಂಚೆ ಇಷ್ಟೊಂದು ಈ ತರ ಎಲ್ಲ ಮಾಡ್ತಾ ಇರ್ಲಿಲ್ಲ. ಆ ಹಸುದು ಕಿಚ್ಚಾಯಿಸೋದು, ಆ ಹಸುಗೆ ತೊಳೆದ್ಬಿಟ್ಟು ಅದಕ್ಕೆ ರ- ಬಣ್ಣ ಎಲ್ಲ ಹಚ್ಚಿ ಹಸು ದನ ಯಾವುದೇ ಆಗ್ಲಿ ಪ್ರಾಣಿಗಳು ತಗೊಂಬಂದು ತೀರ್ಥ ಹಾಕ್ಸ್ಕೊಂಡು ಹೋಗ್ತಾ ಇದ್ವಿ, ಕಿಚ್ಚಾಯಿಸ್ತಾ ಇದ್ವಿ. ಈಗ ಅದಲ್ಲ, ಅದಕ್ಕೆ ಎಕ್ಸ್ಟ್ರಾ ಆಗಿ ಮಡಕೆ ಹೊರೆಯೋದು, ಆಮೇಲೆ ಹಗ್ಗ ಜಗ್ಗಾಟ, ಇನ್ನ ಅನೇಕ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ವಿ.
ಆ ಗಮನಿಸ್ತಾ ಇದೀವಿ ಅಣ್ಣ, ಹೆಣ್ಮಕ್ಳು ಕೂಡ ತುಂಬಾ ಖುಷಿಯಾಗಿ ಈ ಒಂದು ಹಬ್ಬದಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದಾರೆ.
ಹೌದೌದು.
ಅವರು ಕೂಡ ಮಡಕೆ ಹೊಡೆಯೋದು ಎಲ್ಲ ಮಾಡ್ತಾ ಇದ್ದಾರೆ. ಆ, ನೀವು ಇದನ್ನ ಮಾಡ್ಬೇಕಂತ ಅನ್ಕೊಂಡ ಪ್ರತಿ ವರ್ಷನೂ ನಿಮ್ಗೆ ಇದೇ ತರ ಸಪೋರ್ಟ್ ಚೆನ್ನಾಗಿ ಸಿಗುತ್ತಾ?
ಹಾ, ಸಿಗುತ್ತೆ ಸರ್. ಪ್ರತಿ ವರ್ಷನೂ ಸಪೋರ್ಟ್ ಊರಲ್ಲಿ ಎಲ್ಲ ಒಗ್ಗಟ್ಟಲ್ಲಿ ಮಾಡ್ತೀವಿ, ಅದೊಂದು ನಮ್ಗೆ ಇದು.
ಅಣ್ಣ ಅವ್ರು ಹೇಳ್ತಿದಾರೆ ಪ್ರತಿ ವರ್ಷನೂ ನಮ್ಗೆ ಇದೇ ತರ ನಾವು ಸಂಕ್ರಾಂತಿ ಮಾಡ್ತೀವಿ, ಖುಷಿಯಿಂದ ಎಲ್ಲರೂ ಸೇರ್ತಾರೆ ಅಂತ. ಇನ್ನೂ ಇದ್ದಾರೆ, ಮಾತಾಡ್ಸೋಣ ಅಣ್ಣವ್ರನ್ನ.
ಇದೊಂದೇ ಹಬ್ಬ ಅಲ್ಲ, ಎಲ್ಲ ಹಬ್ಬಗಳು ನಾವು ಒಗ್ಗಟ್ಟಲ್ಲಿ ಮಾಡ್ಕೊಂಡು ಬರ್ತಾ ಇದೀವಿ.
ಹಾ, ಎಲ್ಲಾ ಹಬ್ಬನೂ ಇದೇ ತರ ಚೆನ್ನಾಗ್ ಮಾಡ್ತಾರೆ.
ಹೌದು, ಅವು ಎಲ್ಲ ಒಂದು ಹೋದ ವರ್ಷ ಊರಹಬ್ಬ ಮಾಡಿದ್ವಿ, ಅದು ಒಗ್ಗಟ್ಟಲ್ಲಿ ಮಾಡಿದ್ವಿ. ಅದೇ ತರ ಎಲ್ಲ ಹಬ್ಬ, ಯಾವುದೇ ಹಬ್ಬ ಬರಲಿ ಎಲ್ಲ ಒಗ್ಗಟ್ಟಾಗಿ ಸೇರಿ ನಾವು ಊರಿನ ಜನ ಎಲ್ಲ ಸೇರ್ಕೊಂಡು ಮಾಡ್ತೀವಿ.
ಈ ಊರಲ್ಲಿ ಇರುವಂತ ಒಂದು ವಿಶೇಷತೆ ನೋಡಿ, ಎಲ್ಲರೂ ನಾವ್ ಏನೇ ಹಬ್ಬ ಇದ್ರು ಕೂಡ ಚೆನ್ನಾಗ್ ಮಾಡ್ತೀವಿ ಎಲ್ಲರೂ ಸೇರ್ಕೊಂಡು, ಯಾಕಂದ್ರೆ ಎಲ್ಲದಕ್ಕೂ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಇನ್ನು ಅಣ್ಣವ್ರು ಇದ್ದಾರೆ. ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು?
ಆಂಜನಪ್ಪ ಅಂತ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷ.
ಹೌದಾ ಅಣ್ಣವರು, ಇವರು ಕೇಳ್ಬೇಡ. ಅಣ್ಣ, ಹಬ್ಬ ಸಂಕ್ರಾಂತಿ ನಿಮ್ಮೂರಲ್ಲಿ ಎಷ್ಟು ಚೆನ್ನಾಗಿ, ಏನ್ ಹೇಳ್ತೀರಾ?
ಸಂಕ್ರಾಂತಿ ಅಂದ್ರೆ ಈಗ ರೈತರಿಗೆ ಒಂದು ಸುಗ್ಗಿ ಹಬ್ಬ.
ಹೌದು,
ರೈತರು ವರ್ಷ ಪೂರ್ತಿ ಕಷ್ಟಪಟ್ಟು ರಾಗಿ, ಆ, ಮತ್ತೆ ಭತ್ತವ ಎಲ್ಲವನ್ನ ಬೆಳೆದಿರ್ತಾರೆ. ಎಲ್ಲವನ್ನ ಕಣದಲ್ಲಿ ಹಾಕಿ ಆ, ಸಂಭ್ರಮಿಸುವಂತ ಹಬ್ಬ. ಅದ್ರ ಜೊತೆಯಲ್ಲಿ ರೈತಾಪಿ ಜನರಿಗೆ ವರ್ಷ ಪೂರ್ತಿ ದುಡ್ದಂತ ದನ ಕರುಗಳು, ಎತ್ತುಗಳು, ಹಸುಗಳು ಇರ್ಬೋದು, ಎಲ್ಲವನ್ನ ಶೃಂಗಾರವನ್ನ ಮಾಡಿ ಬಣ್ಣ ಹಾಕಿ, ಅವ್ರ ಕೊಂಬುಗಳಿಗೆ ಬಣ್ಣ ಹಾಕಿ, ಬಲೂನ್ಗಳನ್ನ ಕಟ್ಟಿ, ಟೇಪ್ಗಳನ್ನ ಕಟ್ಟಿ ಶೃಂಗಾರ ಮಾಡಿ ಸಂಭ್ರಮಿಸುವಂತ ಹಬ್ಬ. ಹಬ್ಬ ಹಿಂದಿನ ದಿನಗಳಲ್ಲಿ ಹೇಗಿತ್ತು ಅಂದ್ರೆ, ಈಗ ಕ- ಬೆಂಗಳೂರು ಕಾಂಕ್ರೀಟ್ ಕಾಡಾಗಿದೆ. ಹಿಂದೆ ನಾವು ಹೊಲ, ಗದ್ದೆ, ತೋಟಗಳಲ್ಲಿ ಎಲ್ಲ ದುಡಿತಾ ಇದ್ರು. ಆ ಬಂದು ಈ ಸಂಕ್ರಾಂತಿ ಹಬ್ಬ ಅಂದ್ರೆ ಎಲ್ಲರೂ ಒಂದು ಪೊಂಗಲನ್ನ ಮಾಡಿ, ಆ, ಕಬ್ಬನ್ನ ತಂದು ಈ ತರ ಎಲ್ಲ ಡೆಕೋರೇಷನ್ ಮಾಡಿ ಎಲ್ಲ ಕಟ್ಟಿ ಆ, ಕಿಚ್ಚಾಯಿಸುವಂತ ಕೆಲಸವನ್ನೆಲ್ಲ ಮಾಡ್ತಿದ್ರು. ಈಗ ಎಲ್ಲೋ ಎಲ್ಲೋ ಒಂದೊಂದ್ ಕಡೆ ಬೆರಳೆಣಿಕೆ ಜನರು ಮನೆಗಳಲ್ಲಿ ದನಗಳನ್ನ, ಹಸು ಕರುಗಳನ್ನ ಕಟ್ಕೊಂಡಿದ್ದಾರೆ. ಒಂದಷ್ಟು ಕುರಿಗಳನ್ನ ಮೇಯಿಸೋದಿರ್ಬೋದು, ಒಂದಷ್ಟು ಆ ಎತ್ತುಗಳನ್ನ ಕಟ್ಕೊಂಡಿದ್ದಾರೆ. ಈಗ ಎಲ್ಲವನ್ನ ಮರ್ತಿರ್ತಕ್ಕಂಥ ಜನತೆಗೆ, ಈಗ ನಮ್ಮ ಚಿಕ್ಕ ಮಕ್ಳಿಗೆ ಯಾರು ಕೇಳಿದ್ರು ಇವೆಲ್ಲ ಆ, ಮುಂದಿನ ಪೀಳಿಗೆಗೆ ಕಾಣಿಸುತ್ತಾ ಇಲ್ಲ ಗೊತ್ತಿಲ್ಲ. ಅದನ್ನ ಉಳಿಸ್ಕೊಬೇಕು ಅನ್ನುವಂಥ ದೃಷ್ಟಿಯಲ್ಲಿ ದಾಸರಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷನೂ ಈ ತರ ಮಾಡ್ಕೊಳ್ತಾ ಬಂದಿದ್ದೇವೆ. ಹಿಂದೆ ಹಿರಿಯರು ಆಗ ದನ ಕರುಗಳಿದ್ವು, ಅವಾಗ ಮಾಡ್ತಿದ್ರು. ಅದನ್ನ ಉಳಿಸ್ಕೊಳ್ಳಕ್ಕೆ ಈಗ ಈಗಿನ ಯುವಕರು ಏನು ಎಲ್ಲರೂ ಸೇರ್ಕೊಂಡು ಈ ತರ ಮಡಕೆ ಹೊಡೆಯೋದು ಇರ್ಬೋದು, ಅಥವಾ ರಂಗೋಲಿ ಬಿಡುವಂತ ಕಾರ್ಯಕ್ರಮ ಇರ್ಬೋದು, ಅಥವಾ ಹಗ್ಗ ಜಗ್ಗಾಟ ಸ್ಪರ್ಧೆ ಇರ್ಬೋದು, ಈ ತರದ್ದೆಲ್ಲ ಮಾಡ್ತಿರ್ತಾರೆ. ವಿಶೇಷ ಏನಪ್ಪಾ ಅಂದ್ರೆ, ದಾಸರಹಳ್ಳಿ ಗ್ರಾಮ ವಿಶೇಷತೆ ಏನಪ್ಪಾ ಅಂದ್ರೆ, ಕೆಂಪೇಗೌಡರ ಕಾಲದಲ್ಲಿ ಕಟ್ಟದಂತ ಗ್ರಾಮ ಇದು. ಕೆಂಪೇಗೌಡರ ವಂಶಸ್ಥರಾದಂತ ಕೆಂಪ ದೇವರಸಗೌಡ ಅಂತಕ್ಕಂತ ಒಬ್ಬ ನಾಯಕ ಈ ಭಾಗದಲ್ಲಿ ಐನೂರು ವರ್ಷಗಳಿಂದ ಒಂದು ದೇವಸ್ಥಾನ ಕಟ್ತಾರೆ, ಸಪ್ತಮಾತೃಕೆಯರ ದೇವಸ್ಥಾನ. ಈಗಲೂ ದೇವಸ್ಥಾನ ಇದೆ, ಅಲ್ಲಿ ಶಾಸನ ಇದೆ. ಕೆಂಪೇಗೌಡರ ಇತಿಹಾಸ ಇರತಕ್ಕಂತ ಗ್ರಾಮ ಇದು. ಹಾಗಾಗಿ ಆಗ್ಲಿಂದನೂ ಸಹ ಇದೊಂದೇ ಹಬ್ಬ ಅಲ್ಲ, ವರ್ಷಕ್ಕೊಂದ್ಸರಿ ನಾವು ನವರಾತ್ರಿ ಉತ್ಸವನ ಬಹಳ ವಿಜೃಂಭಣೆಯಿಂದ ಈ ಕರಗದಮ್ಮ ದೇವಿ, ಚೌಡೇಶ್ವರಿ ದೇವಿ ಅಂತ ಹೇಳಿ ಕರಿತೇವೆ. ಆ ನಾ ಬಹಳ ವಿಜೃಂಭಣೆಯಿಂದ ದಿನಕ್ಕೊಂದು ಆ ತರ ತರ ಅಲಂಕಾರವನ್ನ ಮಾಡಿ ಸಂಭ್ರಮಿಸುವಂತ ಇರ್ಬೋದು. ಮತ್ತೆ ಹನ್ನೆರಡು ವರ್ಷಕ್ಕೊಮ್ಮೆ ಇಲ್ಲಿ ಕರಗದೇವರು ಮಹೋತ್ಸವ ಅಂತ ಮಾಡ್ತೀವಿ. ಆ, ಈ ವರ್ಷ ಮಾಡಿದ್ವಿ, last year twenty twenty three ಅಂದ್ರೆ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಮಾಡಿದ್ವಿ ಏಪ್ರಿಲ್ ತಿಂಗಳಲ್ಲಿ. ಅದು ಏನಪ್ಪಾ ಅಂದ್ರೆ ಹನ್ನೆರಡು ವರ್ಷಕ್ಕೊಮ್ಮೆ ಆಗೋದು. ಇಲ್ಲಿರ್ತಕ್ಕಂಥ ಆ ಎಲ್ಲ ಕುಲ ಬಾಂಧವರು ಸೇರ್ಕೊಂಡು ಹನ್ನೆರಡು ವರ್ಷಕ್ಕೊಮ್ಮೆ ಇದು ಏಳು ದಿನ ಮಾಡ್ತೀವಿ. ಬಹಳ ವಿಜೃಂಭಣೆಯಿಂದ, ಬಹಳ ಅರ್ಥಪೂರ್ಣವಾಗಿ, ಬಹಳ ಶಾಸ್ತ್ರೋಕ್ತವಾಗಿ ಮಾಡ್ತೀವಿ. ಇದು ಕೆಂಪೇಗೌಡರ ಕಾಲದಿಂದ ಬಂದಿರತಕ್ಕಂಥದ್ದು. ಹಾಗಾಗಿ ಈ ದಾಸರಹಳ್ಳಿ ಗ್ರಾಮಕ್ಕೆ ಒಂದು ವಿಶೇಷತೆ ಇದೆ. ಹಾಗಾಗಿ ಇಲ್ಲೆಲ್ಲ ಎಲ್ಲರೂ ಸೇರಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಯಾವುದೇ ಜಾತಿ, ಮತ, ಧರ್ಮ ಯಾವ ಭೇದನೂ ಇಲ್ಲ.
ಇಲ್ಲ, ಸಾಕಷ್ಟು ಜನ ಹಿಂದೆಯವರು ಕೂಡ ಬಂದು ನೋಡ್ತಿದ್ದಾರೆ.
ಇಲ್ಲಿ ಎಲ್ಲರೂ ಹಾ ಎಲ್ಲ ಎಲ್ಲರೂ ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಬಂದು ಸಂಭ್ರಮಿಸುವಂತ ಹಬ್ಬ ಇದು. ಹಾಗಾಗಿ ಎಲ್ರಿಗೂ ಖುಷಿ ಆಗ್ಲಿ. ಸಂಕ್ರಾಂತಿ ಇವತ್ತು ಈ ವರ್ಷದಿಂದ ಏನಾದ್ರೂ ಸಂಕ್ರಾಂತಿ ಮಾಡ್ಲಿ ಅಂತ ಹೇಳಿ ಹಾರೈಸ್ತೀನಿ.
ಅಣ್ಣ ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರು. ಯಾಕಂತಂದ್ರೆ ಈ ಹಬ್ಬದ ಬಗ್ಗೆ ಇರುವಂತದ್ದು ಮತ್ತೆ ಅವ್ರ ಊರಿನಲ್ಲಿರುವಂತ ಕೆಲವೊಂದು ವಿಶೇಷತೆಗಳೇನಿದೆ, ಅವ್ರು ಮಾಡುವಂತ ಕೆಲವೊಂದು ಆಚರಣೆಗಳೇನಿದೆ ಅದನ್ನು ಕೂಡ ಸಾಕಷ್ಟು ಹೇಳಿದ್ರು. ಇನ್ನು ಕೇಳ್ಬಿಡೋಣ ಅಣ್ಣ, ಈ ಸಂಕ್ರಾಂತಿ ಅಂದ್ರೆ ಮುಖ್ಯವಾಗಿ ನಾವ್ ಹೇಳ್ತೀವಿ ಹಳ್ಳಿ ಭಾಗದಲ್ಲಿ ರೈತರಿಗೆ ತುಂಬಾ ಒಂದು ಸುಗ್ಗಿಯ ಒಂದು ದಿನ. ಯಾಕಂದ್ರೆ ಅವ್ರು ಬೆಳೆ ಬೆಳೆದಿರೋದೆಲ್ಲ ಕೈಗೆ ಬಂದಿರುತ್ತೆ, ಅವಾಗ ಈ ಒಂದು ಹಬ್ಬ ಬರುತ್ತೆ, ತುಂಬಾ ಖುಷಿಯಿಂದ ಇರ್ತಾರೆ. ಯಾಕಂದ್ರೆ ಆ, ದಿನಪ್ರತಿನಿತ್ಯ ಅವ್ರು ಕಷ್ಟಪಟ್ಟು ದುಡಿದು ಎಷ್ಟೋ ತಿಂಗಳಾದ್ಮೇಲೆ ಅವ್ರ ಕೈಗೆ ಒಂದು ಏನ್ ಫಲ ಬಂದಿರುತ್ತೆ, ಅದರ ಒಂದು ಖುಷಿಯಾಗಿ ಈ ಒಂದು ಹಬ್ಬನ ಆಚರಿಸ್ತಾರೆ. ನೀವೇನ್ ಹೇಳ್ತೀರಾ ಈ ಒಂದು ಸಂಕ್ರಾಂತಿ ಬಗ್ಗೆ?
ಅಲ್ಲ, ಎಲ್ಲ ಈಗ ಗ್ರಾಮಸ್ಥರು ಸೇರಿ ಇಲ್ಲಿ ಖುಷಿಯಾಗಿ ಒಂಥರ ಮನೋರಂಜನೆಗೋಸ್ಕರ ಈಗ ನಾವು ಈ ಮಡಿಕೆ ಹೊಡೆಯೋದು, ಈ ಹಗ್ಗ ಜಗ್ಗಾಟ ಈ ತರ ಮಾಡ್ಕೊಂಡಿದೀವಿ. ಮೊದ್ಲೆಲ್ಲ ನಾವು ಹಸುಗಳು, ನಾವು ಎತ್ತುಗಳೆಲ್ಲ ಸಾಕಿದ್ದಾಗ ಬಣ್ಣ ಬಳ್ದು ಅದೊಂದು ಸಂಭ್ರಮ ಒಂಥರ ಇನ್ನ ಚೆನ್ನಾಗಿ ಜೋರಾಗಿ ಇದೆ.
ನೀವು ಚಿಕ್ಕವರಿದ್ದಾಗ
ಹಾ, ನಾವು ಚಿಕ್ಕವರಿದ್ದಾಗ ಇನ್ನ ಜೋರಾಗಿ ಸಂಭ್ರಮ ಜೋರಾಗಿ ಇತ್ತು. ಬಟ್ ಇವತ್ತಿನ ದಿನ ಈ ಹಳ್ಳಿ ಸೊಗಡಲ್ಲಿ ಇವೆಲ್ಲ ಮಾಸೋಗ್ತಾ ಇದೆ. ಆ ಇದು ಆ ಹಳೆ ವೈಭವಗಳೆಲ್ಲ ಅದನ್ನ ಮತ್ತೆ ಮೆಲ್ಕ್ ಹಾಕ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಹುಡುಗರುಗಳಿಗೆ ಏನ್ ಮಾಡ್ತಾರೆ, ಹೊಸ ತರ ಈ ಮಡಿಕೆ ಹೊಡೆಯೋದು ಆಗ್ಲಿ ಅಥವಾ ಈ ಹಗ್ಗ ಜಗ್ಗಾಟಗಳು, ರಂಗೋಲಿ ಸ್ಪರ್ಧೆ ಮತ್ತೆ ಈ ತರ ಕಾರ್ಯಕ್ರಮಗಳನ್ನ ರೂಢಿಸ್ಕೊಂಡ್ ಬಂದಿದ್ದಾರೆ. ಈಗ
ಅಲ್ಲ, ನಿಮ್ಮ ಗ್ರಾಮದಲ್ಲಿ ಮುಖ್ಯವಾಗಿ ನೀವೆಲ್ಲ ಹಿರಿಯರೇ ದೊಡ್ಡವರು ಇದ್ದೀರಾ. ಆದ್ರೆ ಈಗ ಸದ್ಯಕ್ಕಿರೋಂಥ ಯೂತ್ಸ್ ನೀವೇನಾದ್ರೂ ಒಂದು ಪ್ರೋಗ್ರಾಮ್ ಮಾಡ್ತೀವಿ, ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದಾಗ ಅವರ ಒಂದು ರೆಸ್ಪಾನ್ಸ್ ಯಾವ್ದು ಯಾವ ತರ ಇರುತ್ತೆ?
ಹುಡುಗರೇ ಉತ್ಸಾಹದಿಂದ ಖಂಡಿತ ಇವಾಗ ಎಲ್ಲಾರು ಅವರೇ ಹುಡುಗರೇ ಸ್ವಯಂ ವಾಲಂಟಿಯರ್ಸ್ ಆಗಿ ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಎಲ್ಲಾರು ಭಾಗವಹಿಸ್ರಿ ಅಂತ ಅವರೇ ಎಲ್ಲಾರ್ಗು ಫೋನ್ಗಳು ಮಾಡ್ಕೊಂಡು ಜನನ ಸೇರಿಸಿ ಗ್ರೂಪ್ ಮೆಸೇಜ್ಗಳಾಕಿ ಪ್ರತಿಯೊಬ್ಬರನ್ನು ಒಂಥರ ಒಗ್ಗೂಡ್ಸಕ್ಕೋಸ್ಕರ ಹುಡುಗರೇ ವಾಲಂಟಿಯರ್ ಆಗಿ ದುಡ್ಡುಗಳಾಕಿ ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ.
ಖಂಡಿತ ಈ ದಿನಗಳಲ್ಲಿ ತುಂಬಾ ಕಡೆಯಲ್ಲಿ ಈ ತರ ನಾವು ನೋಡಕ ಬರಲ್ಲ.
ಹೌದು, ಖಂಡಿತ.
ಯಾಕಂತಂದ್ರೆ ಎಲ್ಲಾ ಕಡೆ ಇದೇ ತರ ಒಗ್ಗಟ್ಟಿರುತ್ತೆ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಕೂಡ ಹೇಳಕ್ ಆಗಲ್ಲ. ಆದ್ರೆ ಇಲ್ಲಿರುವಂತ ಯೂತ್ಸ್ ಆಗಿರ್ಬೋದು ಮತ್ತೆ ಹಿರಿಯರಾಗಿರ್ಬೋದು, ಎಲ್ಲರೂ ಕೂಡ ಒಗ್ಗೂಡ್ಕೊಂಡು ನಾವು ಹಬ್ಬವನ್ನ ಮಾಡೋಣ, ಬರುವಂತ ಒಂದು ಹಬ್ಬಗಳು ಏನಿದೆ, ಯಾವ್ದೇ ಹಬ್ಬ ಆದ್ರೂ ನಾವು ಕೂಡ್ಕೊಂಡು ಮಾಡಿದ್ರೆ ಎಲ್ಲರಿಗೂ ಖುಷಿ ಇರುತ್ತೆ, ಎಲ್ಲರೂ ಒಂದು ಹಬ್ಬದ ಆಚರಣೆ ತೊಡಗುತ್ತಾರೆ. ಮುಖ್ಯವಾಗಿ ಹೆಣ್ಮಕ್ಳು, ಚಿಕ್ಕ ಮಕ್ಕಳಿಗೂ ಕೂಡ ಅವ್ರು ದಿನನಿತ್ಯ ಕೆಲಸದಲ್ಲಿ ಬ್ಯುಸಿ ಆಗಿದ್ರು ಕೂಡ ನೋಡಿ, ಅವ್ರಿಗೆ ಏನೇ ಕೆಲಸ ಇದ್ರು ಕೂಡ ಬಂದು ಇಲ್ಲಿ ಹಬ್ಬದ ಆಚರಣೆ ಮಾಡೋದ್ರಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ಕೆಲವೊಂದು ಸಾಕಷ್ಟು ಗೇಮ್ಸ್ಗಳಿದೆ ಇಲ್ಲಿ ಮಾಡ್ತಾರೆ ಅಂತ ನಾವು ಕೂಡ ಈ ಒಂದು ಸಂಕ್ರಾಂತಿಯಲ್ಲಿ ಭಾಗಿಯಾಗಿ ಇವರ ಒಂದು ಹಬ್ಬದಲ್ಲಿ ನಾವು ಕೂಡ ಭಾಗಿಯಾಗಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡೋಣ. ಇನ್ನು ನಾವು ಕೆಲವ್ರನ್ನ ಇನ್ನೂ ಮಾತಾಡಿಸ್ತಾ ಹೋಗ್ತೀವಿ, ಮಾತಾಡ್ಸೋರೆಲ್ಲ ಮಾತಾಡ್ಸೋಣ, ಯಾರ್ಯಾರೆಲ್ಲ ಇದ್ದಾರೆ ಅಂತ ಬನ್ನಿ ಮಾತಾಡ್ಸೋಣ. ಆ, ಇಲ್ಲಿ ಒಬ್ರು ಯೂತ್ಸ್ ಅಂತಾನೆ ಹೇಳ್ಬಿಡುದು, ಅವ್ರ ಹತ್ರನೂ ಮಾತಾಡ್ಸೋಣ ಇದ್ದಾರೆ. ನಿಮ್ಮ ಊರಲ್ಲಿ, ನಿಮ್ಮ ದಾಸರಹಳ್ಳಿಯಲ್ಲಿ ಸಂಕ್ರಾಂತಿ ಇಷ್ಟು ಚೆನ್ನಾಗಿ ನಡೀತಾ ಇದೆ, ಏನ್ ಹೇಳ್ತೀರಾ?
ಎವ್ರಿ ಇಯರ್ ನಾವೆಲ್ಲ ಹಿಂಗೆ ಕೂಡಿ ಮಾಡೋದು ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಒಟ್ಟಿಗೆ ಹಿಂಗೆ ಕೂ ಬರ್ತಾ ಇರೋದು, ಆಟ ಆಡ್ತಾ ಇರೋದು ತುಂಬಾ ಜೋಶ್ ಇದೆ ನಮಗೆ. ಎವ್ರಿ ಇಯರ್ ಮಾಡ್ತೀವಲ್ವಾ, ಸೊ ಫುಲ್ ಎಂತೂಸಿಯಾಸಮ್. ನಾವು ಇದನ್ನ ಕಾಯ್ತಾ ಇರ್ತೀವಿ ಎವ್ರಿ ಡೇ, ಎವ್ರಿ ಟೈಮ್ ಇಲ್ಲಿ ಎಲ್ಲರೂ ಸೇರೋದು ನಮ್ಗೆ ತುಂಬಾ ಖುಷಿ ಕೊಡ್ತಾ ಇದೆ. ಅದು ಈ ತರ ಎಲ್ಲ ಗೇಮ್ಸ್ ಆಡೋದಂತೂ ನಮ್ಗೆ ಇನ್ನೂ ಹಳೇದೆಲ್ಲ ವಾಪಸ್ ಮರುಕಳಿಸೋ ತರ ಆಗ್ತಾ ಇದೆ. ನಮ್ಗೆ ತುಂಬಾ ಖುಷಿ ಇದೆ ಆಡ್ತಾ ಇರೋದು.
ಯಾಕಂದ್ರೆ ನೀವು ಚಿಕ್ಕವರಿದ್ದಾಗ ಒಂಥರ ಇರುತ್ತೆ ಸಂಕ್ರಾಂತಿ, ಈಗ ಒಂಥರ ಇದೆ.
ಹೌದು ಹೌದು, ತುಂಬಾ ಡಿಫ್ರೆನ್ಸ್ ಇದೆ. ಬಟ್ ಅದು ಚಿಕ್ಕ ವಯಸ್ಸಲ್ಲಿರೋ ತರ ಮತ್ತೆ ಇವಾಗ ವಾಪಸ್ ಬರ್ತಾ ಇರೋದು ನಮ್ಗೆ ಇನ್ನೂ ತುಂಬಾ ಖುಷಿ ಆಗ್ತಾ ಇದೆ.
ಯಾಕಂದ್ರೆ ಈಗ ಕೆಲವೊಂದು ಕೆಲಸದಲ್ಲಿ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಕೆಲವ್ರಿಗೆ ಹಬ್ಬ ಮಾಡಕ್ಕೂ ಟೈಮ್ ಸಿಗಲ್ಲ, ಏ ನನ್ನ ಕೆಲಸ ಇದೆ, ಕೆಲವೊಬ್ರು ಆಫೀಸ್ ಕೂಡ ಹೋಗೋರು ಇರ್ತಾರೆ. ಆದ್ರೆ ಬಿಡುವು ಮಾಡ್ಕೊಂಡು ಕೆಲವ್ರು ರಜೆ ಕೊಟ್ಟಿದ್ದಾರೆ ಅಂತ ಮನೇಲಿ ಇರದೆ ಇಲ್ಲಿ ಇಲ್ಲಿ ಬಂದು ಭಾಗವಹಿಸಿ ಖುಷಿ ಪಡ್ತಾ ಇದ್ದಾರೆ ತುಂಬಾ ಜನ ಹೆಣ್ಮಕ್ಳು.
ಎಲ್ಲಾ ಕಡೆ ಈ ತರ ಮಾಡಲ್ಲ, ನಮ್ಮೂರಲ್ಲಿ ಇದ್ ಮಾಡ್ತಾ ಇರೋದು ನಮ್ಗೆ ತುಂಬಾನೇ ಖುಷಿ ಇದೆ. ಎಲ್ರು ಸೇರ್ತಾ ಇದೀವಿ ಅನ್ನೋದು ಒಂದ್ ತುಂಬಾ, ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಎಲ್ಲಾನು ತುಂಬಾ ಖುಷಿ ಇದೆ. ಮಡಕೆ ಆಗ್ಲಿ, ಹಡ ಹಗ್ಗ ಜಗಾಟ ಆಗ್ಲಿ, ಎಲ್ಲಾದ್ರೂ ತುಂಬಾ ಖುಷಿ ಕೊಡ್ತಾ ಇದೆ. ನಮ್ ದಾಸರಳ್ಳಿ ಅವರಿಗೆ ತುಂಬಾ thanks ಹೇಳ್ಬೇಕು, ಈ ತರ ಒಂದು ಪಾರ್ಟಿಸಿಪೇಷನ್ ಎಲ್ಲ ಮಾಡ್ತಾ ಇದಾರೆ, ಎಲ್ಲ ಫಂಕ್ಷನ್ ಇಡ್ತಾ ಇರೋದು ಅದೇ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಫ್ರೀ ಟೈಮ್ ಮಾಡ್ಕೊಂಡು ಎಲ್ರು ಬಂದಿದಾರಲ್ವಾ, ಅದೇ ತುಂಬಾ ನಮ್ಗೆ ಫುಲ್ ಹುಮ್ಮಸ್ ಬರ್ತಾ ಇದೆ.
ನೀವ್ ಯಾವ್ದಾದ್ರು ಗೇಮ್ ಅಲ್ಲಿ ಆ, ಇದೀರಾ?
ತಾನೇ ಮ- ಮಡಕೆ ಹೊಡೆದೆ.
ಹೌದಾ, ಹೊಡೆದ್ರ ಮಡಿಕೆ? ಹೌದಾ, ಮಡಿಕೆ ಹೊಡೆದಿದ್ದಾರೆ ಅವ್ರು, ಅದಕ್ಕೆ ಇಷ್ಟು ಜೋರಾಗಿ ಖುಷಿಯಾಗಿ ಮಾತಾಡ್ತಿದ್ದಾರೆ.
ಹೌದು, ತುಂಬಾ ಖುಷಿ ಇದೆ ಹೊಡೆದಿದ್ದು. ಎರಡ್ ನಿಮಿಷ ಒಳಗಡೆ ಮುಗಿಸಿದ ತುಂಬಾ ಖುಷಿ ಆಗ್ತಾ ಇದೆ.
ಎರಡು ನಿಮಿಷದ ಒಳಗಡೆ ಮುಗಿಸ್ಬಿಟ್ಟಿದಾರಂತೆ, ಅದಕ್ಕೆ ಇವ್ರು ಇಷ್ಟು ಖುಷಿಯಾಗಿದ್ದಾರೆ. ಈ ಹಬ್ಬ ಫುಲ್ಫಿಲ್ ಮಾಡಿದೆ ಇವ್ರಿಗೆ, ಗೊತ್ತಾಗ್ತಾ ಇದೆ ಇವ್ರುಗಳ ಮಾತುಗಳಲ್ಲಿ. ಇಲ್ಲಿ ಇದ್ದಾರೆ, ಮಾತಾಡ್ಸೋಣ. ಅಕ್ಕವ್ರು ಇದ್ದಾರೆ. ಅಕ್ಕ ನಮಸ್ಕಾರ, ನಿಮ್ಮ ಹೆಸರು?
ಅನ್ಸೂಯ ಅಂತ. ಅನ್ಸೂಯ ಅಂತ.
ಹೌದಾ ಅಕ್ಕ, ಆ, ಸಂಕ್ರಾಂತಿ ಹಬ್ಬ ಇಷ್ಟು ದಿನ ಮನೇಲಿ ದಿನ ಅದೇ ಕೆಲಸ ಅದೇ ಇದು ಇರುತ್ತೆ. ಆದ್ರೆ ಹಬ್ಬಗಳು ಅಂತ ಬಂದಾಗ ಎಲ್ಲರ ಜನ ಸೇರ್ತಾರೆ, ಆ ಮಕ್ಕಳು ಖುಷಿಯಾಗಿರ್ತಾರೆ.
ಹೌದು, ಎಲ್ರು ಜನ ವರ್ಷ ವರ್ಷ ಹೀಗೆ ಸೇರ್ತಾರೆ.
ಈ ತರ ಒಂದ್ ಏನೋ ಒಂದು ವಿಶೇಷವಾಗಿ ಮಾಡ್ತಾರೆ ಎಲ್ಲರೂ ಸೇರಿ. ಏನ್ ಅನ್ಸುತ್ತೆ?
ಚೆನ್ನಾಗಿ ತುಂಬಾ ಖುಷಿ ಆಗುತ್ತೆ. ತುಂಬಾ ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ಮ ಪದ್ಧತಿನ ನಮ್ಮ ಸಂಪ್ರದಾಯನ ಬಿಡಬಾರ್ದಲ್ವಾ? ಸೊ ಅವಾಗಿಂದ ಅದನ್ನ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸೊ ಖುಷಿ ಆಗುತ್ತೆ, ಎಲ್ರು ಊರಲ್ಲೆಲ್ಲ ಒಟ್ಟಿಗೆ ಸೇರಿ ಮಾಡ್ತಾ ಇರೋದ್ರಿಂದ ಒಂದು ಖುಷಿ ಆಗುತ್ತೆ. ಮನೇಲಿ ಏನೋ ಒಂದು ಟೆನ್ಷನ್ ಇರ್ತದೆ, ಸೊ ಇಲ್ಲೆಲ್ಲ ಬಂದು ಎಲ್ಲ ಅದನ್ನ ಮರ್ತಂಗಾಗುತ್ತೆ. ಒಂದು ಖುಷಿಯಿಂದ ಆಚರಣೆ ಮಾಡ್ತಾ ಇದಾರೆ, ಎಲ್ರಿಗೂ ಇಷ್ಟ ಆಗುತ್ತೆ. ಪ್ರತಿ ವರ್ಷ ಹಿಂಗೆ ನಡೀಲಿ ಅಂತ ನಾನು ಬಯಸ್ತೀನಿ ಅಷ್ಟೇ.
ಅಕ್ಕ ಅವ್ರು ಕೂಡ ತುಂಬಾ ಖುಷಿಯಾಗಿದ್ದಾರೆ. ಇವರು ಮಾತಾಡ್ತಾರೆ ಅಂತ ಮಾತಾಡ್ಸೋಣ. ಹೇಳಿ, ಸಂಕ್ರಾಂತಿ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲರೂ ಶುಭಾಶಯಗಳು, ಆ, ಮಹಾ ಸಂಕ್ರಾಂತಿ ಶುಭಾಶಯಗಳು. ಪೇಟೆ ಬಂದು ಅಲ್ಲಿ ಲೈಫ್ ಬಂದು ತುಂಬಾ ಚೆನ್ನಾಗಿ ಆಡ್ತಾ ಇದೆ. All all the best, thank you.
ಅವ್ರಿಗೆಲ್ಲ all the best ಅಂತ.
ನೋಡಿ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಖುಷಿಯಿಂದ ಮಾತಾಡಿದ್ರು ಅವ್ರು ಪಾಪ. ಅವರು ಕೂಡ ಹಬ್ಬದಲ್ಲಿ ನಾನು ಒಬ್ರು ಇದೀನಿ, ಎಷ್ಟು ಜನ ಇದ್ದಾರೆ, ಅದ್ರ ಜೊತೆ ಖುಷಿ ಪಡ್ತಿದ್ದಾರೆ. ಹೌದಾ? ಹಂಗೆ ತುಂಬಾ ಜನ ಇದ್ದಾರೆ, ತುಂಬಾ ಹೆಣ್ಮಕ್ಳು. ಯಾಕಂದ್ರೆ ಮುಖ್ಯವಾಗಿ ಗಮನಿಸ್ಬೇಕು, ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಮನೆಯಿಂದ ಹೊರಕ್ ಬರಕನೆ ಏನ್ ಹೋಗ್ತೀವಿ ಬಿಡು ಅಂತ ಕೆಲವರು ಭಯ ಪಟ್ಕೊಂಡಿರ್ತಾರೆ, ಕೆಲವರು ನಾಚ್ಕೊಂಡಿರ್ತಾರೆ. ಆದ್ರೆ ಈ ತರ ಅಂತ ಜನ ಸೇರಿದಾಗ ಅವರು ಬಂದು ನಾವು ಖುಷಿ ಪಡ್ಬೇಕು ಜನದಲ್ಲಿ ಅಂತ ಸೇರ್ಕೊಂತಾರೆ. ಮಾತಾಡ್ಸೋಣ. ಅಕ್ಕ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ವಿನುತಾ ಅಂತ.
ಅಕ್ಕ ಹೇಗಿದೆ ಹಬ್ಬ?
ತುಂಬಾ ಚೆನ್ನಾಗಿ ಆಚರಣೆ ಮಾಡ್ತೀವಿ. makar sankranti ಬಗ್ಗೆ ಮಕ್ಕಳಿಗೆ ಏನು ಗೊತ್ತಿರ್ಲಿಲ್ಲ. ಆಕ್ಚುಲಿ ಈ ಊರಲ್ಲಿ ಇದೊಂದು ವಿಶೇಷತೆ, ಮಡಕೆ ಹೊಡೆಯೋದು, ಮತ್ತೆ ಹಸುಗಳನ್ನ ಬೆಂಕಿಯಲ್ಲಿ ಹಾಯಿಸೋದು, ಮತ್ತೆ ಅಲ್ಲಿ ಕಂಬದರಾಯ ಕಾಟಬ್ರಾಯ ಇದ್ದಾರೆ, ಅಲ್ಲಿ ಬಂದು ಮೊಸರು ಹಾಕೋದು ಇಲ್ಲಿ ವಿಶೇಷತೆ. ಇಲ್ಲಿನ ಗ್ರಾಮಸ್ಥರೆಲ್ಲ ಇಲ್ಲಿ ಮನೆ ದೇವರಾಗಿರೋದ್ರಿಂದ ಇಲ್ಲಿ ಎಲ್ಲರೂ ಬಂದು ತುಂಬಾ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಆ ಎಲ್ಲರೂ ಹೆಣ್ಮಕ್ಳಿಗೂ ಇಲ್ಲಿ ಹೊರಗಡೆ ತರುವಂತ ಒಂದು ಶಕ್ತಿ ಇದೆ ಈ ದೇವ್ರಿಗೆ. ಸೊ makar sankranti ಬಗ್ಗೆ ನಾವ್ ಏನು ಎಲ್ಲಿ ಮಕ್ಳಿಗೆ ಎಲ್ಲೂ ತೋರ್ಸಕ್ಕಾಗಲ್ಲ, ಹಳ್ಳಿ ಸೊಗಡನ್ನ ನಾವೆಲ್ಲೂ ತೋರ್ಸಕ್ಕಾಗಲ್ಲ ಅಂತದ್ದು ಈ ದಾಸರಳ್ಳಿ ಗ್ರಾಮದಲ್ಲಿ ಹಳ್ಳಿ ಸೊಗಡನ್ನ ತುಂಬಾ ಚೆನ್ನಾಗಿ ಆ ಮನರಂಜನಾ ರೂಪಕವಾಗಿ ಇಲ್ಲಿ ಇಲ್ಲಿ ಮಾಡಿದೀವಿ. ಆ ಇಲ್ಲಿನ ಗ್ರಾಮಸ್ಥರ ಸಹಕಾರ ತುಂಬಾ ಚೆನ್ನಾಗಿದೆ. ಇಲ್ಲಿ ನಾವು ಪ್ರತಿ ವರ್ಷ ಇದೇ ಆ, ರೀತಿ ಆಚರಣೆ ಮಾಡ್ತೀವಿ. ಮಡಕೆ ಹೊಡೆಯೋದು, ಮತ್ತೆ ಆ, ಇಲ್ಲಿ ಗೋಶಾಲ ಇದೆ, ಅಲ್ಲಿಂದ ಹಸುಗಳನ್ನ ಬೆಂಕಿ ಮೇಲೆ ಹಾಯಿಸೋದು ಇಲ್ಲಿನ ವಿಶೇಷತೆ ಇಲ್ಲಿ.
ನೋಡಿ, ಏನೆಲ್ಲ ಒಂದು ಹಬ್ಬದಲ್ಲಿ ಮಾಡ್ತೀವಿ. ಹಳೆ ಕಾಲದಲ್ಲಿ ಮಾಡ್ತಿದ್ರು ಹಬ್ಬಗಳು ಅಂದ್ರೆ ಅದಕ್ಕೆ ದೊಡ್ಡ ಒಂದು ವಾರದಿಂದನೇ ಸೆಲೆಬ್ರೇಷನ್ ಅಂದ್ರೆ ಶುರು ಮಾಡ್ಕೊಂತಿದ್ರು, ತಯಾರಿ ಮಾಡ್ಕೊಂತಿದ್ರು ಹಬ್ಬ ಅಂತಂದ್ರೆ. ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಅವತ್ತಿನ ದಿನ ಅವತ್ತಿನ ಏನೋ ಒಂದ್ ಮಾಡ್ಕೊಂಡ್ ತಿಂದ್ರೆ ಆಯ್ತು ಮುಗೀತು, ಸ್ವೀಟ್ ಮಾಡ್ಕೊಂಡ್ ತಿಂದ್ರೆ ಹಬ್ಬ ಮುಗೀತು ಅನ್ನೋ ಲೆಕ್ಕಾಚಾರದಲ್ಲಿ ಈಗಿನ ಜನ ಇರೋದು. ಆದ್ರೆ ಈಗಲೂ ಕೂಡ ಈ ಒಂದು ಗ್ರಾಮದಲ್ಲಿ ನಾವು ಹಿಂದಿನ ಕಾಲದಲ್ಲಿ ಯಾವ ರೀತಿಯಾಗಿ ಹಬ್ಬ ನಡೀತಿತ್ತಲ್ಲ ಅದೇ ರೀತಿಯಾಗಿ ಮಾಡ್ಬೇಕು.
ಕೆಲವೊಂದು ಆಚರಣೆಗಳನ್ನ ನಾವು ಬಿಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವರು ಈಗಲೂ ಕೂಡ ಮಾಡ್ತಾ ಇದ್ದಾರೆ. ನೀವು ಆ ಭಾಗದಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಅವರು ಈಗಲೂ ಕೂಡ ಹೊಡೆಯೋಕೆ ಟ್ರೈ ಮಾಡ್ತಿದ್ದಾರೆ. ಅಕ್ಕವರು ಅವ್ರಿಗೆ ನಿಲ್ಕುತ್ತಾ ಇಲ್ವಾ, ಹೊಡಿತಾರ ಇಲ್ವಾ ಅಂತ ನಾವು ಓ ಖಂಡಿತವಾಗ್ಲೂ ಹೊಡಿತಾರೆ, ನಮ್ಮ ಮೇಲೆ ಬೀಳೋ ಚಾನ್ಸಸ್ ಇದೆ ಅನ್ಸುತ್ತೆ. ಯಾ- ನಾವೇ ಸೈಡ್ಗೆ ಹೋಗ್ಬಿಟ್ರೆ ಒಳ್ಳೇದು. ಆ, ಯಾಕಂದ್ರೆ ನೀರು ಕೂಡ ಬಂತು. ಆ, ನೋಡಿ, ಆ ಆ ಅಕ್ಕವ್ರನ್ನ ಆ, ಏನು ಹೊಡೆದ್ರೆ ಹೊಡಿಬೋದು, ಹೊಡೆದ ತಕ್ಷಣ ಬೇಕಾದ್ರೆ ಮಾತಾ ಹೊಡೆದ ತಕ್ಷಣ ಮಾತಾಡ್ಸೋಣ. ಯಾಕೆ ಅಂತಂದ್ರೆ ಇನ್ನೂ ಸ್ವಲ್ಪದ್ರಲ್ಲಿ ಹೊಡಿತಾ ಇದ್ರು ನನ್ನ ಮೇಲೆ, ಆದ್ರೆ ನೀರು ಕೂಡ ಬೀಳುವಂತ ಆ, ಒಂದು ಟೈಮ್ ಕೂಡ ಬಂತು, ಆದ್ರೆ ಬೀಳಿಲ್ಲ, ಸದ್ಯ ಬಚಾವಾಗಿದ್ದೀನಿ ನಾನು. ಆ, ನೋಡಿ ಗಮನಿಸಿ, ಈ ಒಂದು ಆ, ಆ, ಹಬ್ಬ ಆಚರಣೆ ಏನಿದೆ, ಆ ಆ, ನೀವು ಇದರ ಒಂದು ಹಬ್ಬದ ಒಂದು ಆ, ದೃಶ್ಯಗಳನ್ನ ನೋಡಿ ಗಮನಿಸಿ. ಇನ್ನೂ ಇದ್ರ ಬಗ್ಗೆ ಅಪ್ಡೇಟ್ಸ್ ಕೊಡ್ತೀನಿ, ಅಲ್ಲಿ ನೋಡಿ. ತ- ನೋಡಿದ್ರಲ್ವಾ, ಆ, ಇಲ್ಲಿ ಅಕ್ಕವ್ರು ಇಷ್ಟೊತ್ತು ಪ್ರಯತ್ನ ಪಟ್ರು, ಏನೋ ಒಂದ್ ಎರಡ್ ಮೂಟೆ ತಗಲ್ತು, ಬಟ್ ಹೊಡೆಯಕ್ ಆಗ್ಲಿಲ್ಲ. ಮಾತಾಡ್ಸ್ಬಿಡೋಣ, ಎಕ್ಸೈಟ್ಮೆಂಟ್ ಅಲ್ಲಿ ಇದಾರೆ. ಅಕ್ಕ ಅಕ್ಕ ಒಂದ್ ನಿಮಿಷ, ಅಕ್ಕ ಒಂದ್ ನಿಮಿಷ, ನಮಸ್ಕಾರ. ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಇದಾರೆ, ಕೇಳ್ಬಿಡೋಣ ಅವ್ರ ಹತ್ರ ಮಾತಾಡ್ಸೋಣ. ಆ ಇಷ್ಟೊತ್ತು ಇಷ್ಟೊತ್ತು ಮಡಿಕೆ ಹೊಡೆಯಕ್ ಟ್ರೈ ಮಾಡಿದ್ರು, ಒಂದ್ ಎರಡ್ ಸಲ ಟಚ್ ಆಯ್ತು, ಆದ್ರೂ ಪಾಪ ಹೊಡಿಲಿಲ್ಲ. ಮಾತಾಡ್ಸೋಣ. ಅಕ್ಕ, ಏನ್ ಅನ್ಸ್ತಾ ಇದೆ?
ತುಂಬಾ ಚೆನ್ನಾಗಿದೆ. ನಮ್ಮೂರಲ್ಲಿ ಇದು ವರ್ಷ ವರ್ಷನೂ ಮಾಡ್ತಾರೆ, ತುಂಬಾ ಖುಷಿ ಆಗುತ್ತೆ. ಇದೊಂದೇ ಹಬ್ಬ ಅಂತಲ್ಲ, ಎಲ್ಲಾ ಹಬ್ಬಗಳು ಹಿಂಗೆ ಆಚರಿಸ್ತೀರಿ. ಕೃಷ್ಣ ಜನ್ಮಾಷ್ಟಮಿ ಎಲ್ಲಾ ಹಬ್ಬಗಳು ಹಿಂಗೆ ಆಚರಿಸ್ತೀರಿ, ಖುಷಿ ಆಗುತ್ತೆ. ಎಲ್ಲಾರು ಒಂದ್ ಕಡೆ ಊರ ಗ್ರಾಮಸ್ಥರೆಲ್ಲ ಸೇರಿ ಹಬ್ಬ ಆಚರಣೆ ಮಾಡೋದು.
ನೀವು ಮಡಕೆ ಹೊಡಿತಾ ಇದ್ರಿ, ನೋಡ್ತಾ ಇದ್ವಿ, ತುಂಬಾ ಜೋರಾಗಿ ಟ್ರೈ ಮಾಡ್ತಾ ಇದ್ರಿ, ಆಗ್ಲಿಲ್ಲ.
ಹೈಟ್ ಅನ್ಸ್ತಿಲ್ಲ, ಮಡಕೆ ಗಟ್ಟಿ ಇದೆಯಾ ಗೊತ್ತಾಗ್ಲಿಲ್ಲ, ಆಗ್ಲಿಲ್ಲ. ಹೋಗ್ಲಿ, ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ.
ಆ ಓಕೆ, ಅಕ್ಕ ಅವರು ಪಾಪ ಫುಲ್ ಖುಷಿಯಲ್ಲಿ ಇದಾರೆ. ಇಲ್ಲಿ ಮಡಿಕೆ ಹೊಡ್ಯಕ ರೆಡಿನಾ? ಹೊಡಿ ಹೊಡಿತೀರಾ?
ಹಂಡ್ರೆಡ್ ಪರ್ಸೆಂಟ್ ಪಕ್ಕ.
ಪಕ್ಕ? ಹೌದಾ? ನೋಡೋಣ ಹಾಗಾದ್ರೆ. ಎರಡ್ ನಿಮಿಷದಲ್ಲೇ ಹೊಡಿತೀರಾ, ಒಂದ್ ನಿಮಿಷಕ್ಕೆ ಹೊಡಿತೀರಾ?
ಟೈಮ್ ಎಲ್ಲ ಹೇಳಕ್ಕಾಗಲ್ಲ, ನಾನು ದೇವ್ರ ಹೇಳಕ್ಕೆ ಟ್ರೈ ಮಾಡ್ತೀನಿ.
ಟ್ರೈ ಮಾಡ್ತೀರಾ ಪಕ್ಕನಾ? ಹಾ ಆಯ್ತು, ನಾವು ಇಲ್ಲೇ ಇದ್ ನೋಡ್ತಾ ಇರ್ತೀವಿ, ನೀವ್ ಹೆಂಗ್ ಟ್ರೈ ಮಾಡ್ತೀರಾ ಅಂತ. ಓಕೆ, ಶುರು ಮಾಡ್ಕೊಳ್ಳಿ. ಓಕೆ, ಅಣ್ಣ ಅವರು ಮಡಿಕೆ ಹೊಡಿತಾರೆ. ಆ, ಹೊಡಿತೀನಿ ಪಕ್ಕ, ನಾನು ಹೊಡೆದೇ ಹೊಡಿತೀನಿ ಅಂತ ಹೇಳಿದಾರೆ. ನೋಡೋಣ ಏನ್ ಮಾಡ್ತಾರೆ ಅಂತ. ಸರ್, ಹೆಣ್ಮಕ್ಳದ್ದು ಎಲ್ಲಾರ್ದು ತಗೊಂಡ್ಬಿಟ್ಟಿದ್ದೀನಿ ಸರ್ ಆಗ್ಲೇ. ಅವಾಗ್ಲೇ ಹಿರಿಯರ ಅಲ್ಲಿ ಹೇಳಿದ್ರು, ಆ, ಈ ಒಂದು ಆಚರಣೆಗೆ ಯೂತ್ಸ್ ತುಂಬಾ ಒಂದು ಕಾಂಟ್ರಿಬ್ಯೂಷನ್ ಇದೆ, ಅವರು ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಅವ್ರನ್ನು ಕೂಡ ಮಾತಾಡ್ಸೋಣ. ಅಣ್ಣ
ನಮ್ಮ ಗ್ರಾಮ ದಾಸರಹಳ್ಳಿ. ನಮ್ಮೂರಿಗೆ ಸುಮಾರು ಒಂದು ಐನೂರಿಂದ ಆರು ನೂರು ವರ್ಷ ಇತಿಹಾಸ ಇದೆ. ಆ ಶ್ರೀಕೃಷ್ಣ ದೇವರ ಕಾಯದ್ರ ಅವರ ಅಳಿಯ ಅಚ್ಯುತ ದೇವರಾಯರ ಕಾಲದಿಂದನೂ ನಮ್ಮ ಊರಿತ್ತು ಅಂತ ಒಂದು ಅಲ್ಲಿ ವೀರಗಲ್ಲುಗಳೆಲ್ಲ ಹೇಳ್ತವೆ. ಆವಾಗ್ಲಿಂದ ಸಂಕ್ರಾಂತಿ ನಮ್ಮ ಪೂರ್ವಜರು ಅಂದ್ರೆ ನಮ್ಮ ಮುತ್ತಾತಂದಿರು, ತಾತಂದಿರು, ಅಪ್ಪಂದಿರು, ಅಣ್ಣಂದಿರು, ಈಗ ನಾವು ಮತ್ತೆ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀರಿ. ಈಗಿನ ಜನರೇಷನ್ಗೆ ಹೇಳೋದೇನಂದ್ರೆ ನಮ್ಮ ಧರ್ಮ ನಮ್ಮ ಧರ್ಮನ ಉಳಿಸ್ತಾ ಇರೋದು ಹೆಂಗಂದ್ರೆ ನಮ್ಮ ಆಚರಣೆಗಳ ಮೂಲಕ. ಈ ಆಚರಣೆಗಳನ್ನ ಯಾವತ್ತೂ ಬಿಡಬಾರದು. ಈಗೇನ್ ನಾವು ಮಾಡ್ಕೊಂಡ್ ಬಂದಿದ್ರಲ್ಲ, ಇದರಿಂದ ಪ್ರೇರಣೆ ತಗೊಂಡು ಈಗಿನ ಜನರೇಷನ್ ಅವರು ಇದನ್ನ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಆಚರಣೆಯಿಂದ ಮಾತ್ರ ನಮ್ಮ ಧರ್ಮ ಉಳಿಯೋಕ್ ಸಾಧ್ಯ ನೋಡಿ. ಅದನ್ನ ಹೇಳಕ್ ಇಷ್ಟಪಡ್ತೀನಿ.
ಅಣ್ಣ, ಈಗ ನೀವು ಬೆಳೆದ ದೊಡ್ಡವರಾಗಿದ್ದೀರಾ, ಆದ್ರೆ ನೀವು ಚಿಕ್ಕವರಿದ್ದಾಗ ನಿಮ್ ತಂದೆ ತಾಯಿಗಳು ಈ ಒಂದು ಹಬ್ಬಗಳು ಬಂದಾಗ ಯಾವ ರೀತಿ ಮಾಡ್ತಿದ್ರು?
ಹೀಗೆ ಎತ್ತು, ಹಸು, ಆ, ಎಮ್ಮೆ ಅವೆಲ್ಲ ಕಾಣ್ತಿಲ್ಲ. ಆಗೆಲ್ಲ ಬೆಳಗಿನ ಜಾವನೇ ಬಂದು ಊರಿಗೆ ತೋರಣ ಕಟ್ಟಿ ಊರ್ಗಳ ಮೊದಲು ಪೂಜೆಗಳು ನಡೆದು ಆಮೇಲೆ ಎತ್ತು ಅತ್- ಅದರ ಏನಿತ್ತು ಮತ್ತೆ ಸಂಜೆ ಹೊತ್ತು ಕಿಚ್ಚಾಯಿಸೋದು ಅದೆಲ್ಲ ಪ್ರತಿ ಸತಿ ಇದೆ. ಹಸುಗಳಿಗೆ ಬಣ್ಣ ಬಡಿದು ಅದಕ್ಕೆ ಶೃಂಗಾರ ಮಾಡಿ ಆ, ಅದನ್ನು ಮತ್ತೆ ದೇವಸ್ಥಾನಕ್ಕೆ ಮತ್- ಮತ್ತೆ ಹಿಂದಿನ ಕಾಲದಲ್ಲಿ ಪಂಜಿ ಹಿಡ್ಕೊಂಡು ಊರೆಲ್ಲ ಮೆರವಣಿಗೆ ಹೋಗ್ತಿದ್ರಂತೆ. ಈಗ ಅದೆಲ್ಲ ಕಮ್ಮಿ ಆಗಿದೆ. ಮತ್ತೆ ಅದನ್ನು ತರಬೇಕು ಅಂತ ನಮ್ದೊಂದು ಆಸೆ.
ಹಳ್ಳಿಯಲ್ಲಿ ಹಳ್ಳಿಯ ಹಬ್ಬಗಳು ಹಿಂದಿನ ಕಾಲದಲ್ಲಿ ಯಾವ ರೀತಿ ಇದ್ವು ಅದೇ ರೀತಿ ತರುವಂತಹ ಪ್ರಯತ್ನ ನಮ್ದು. ಇಲ್ಲಿ ನಾವು ಅದಕ್ಕೂ ಕೂಡ ಸಾಕಷ್ಟು ಜನ ಸಪೋರ್ಟ್ ಮಾಡ್ತಿದ್ವಿ. ಮುಖ್ಯವಾಗಿ ಯೂತ್ಸ್ ಇವಾಗ, ಯಾಕಂದ್ರೆ ಇವಾಗ ಇವ್ರು ಸಪೋರ್ಟ್ ಮಾಡ್ತಾ ಹೋದ್ರೆ ಮುಂದೆ ಈಗ ಈಗಿರೋ ಚಿಕ್ಕ ಮಕ್ಕಳಿಗೆ ಗೊತ್ತಾಗೋದು ಕೆಲವೊಂದು ಆಚರಣೆಗಳು ಅಂತ ಅವರು ಹೇಳ್ತಿದ್ದಾರೆ. ಈ ಊರಿನಲ್ಲಿ ಈಗ ಇಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಆ, ಈ ಒಂದು ಹಬ್ಬ ನಮಗೂ ಕೂಡ ನೋಡಿ ತುಂಬಾ ಖುಷಿಯಾಗಿದೆ. ಯಾಕಂತಂದ್ರೆ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಈ ಸಂಕ್ರಾಂತಿ ಹಬ್ಬ ಏನಿದೆ ಸಾಕಷ್ಟು ಜನರಿಗೆ ಒಂದು ಸುಗ್ಗಿಯ ಹಬ್ಬ. ಮುಖ್ಯವಾಗಿ ರೈತರು ಏನಿದ್ದಾರೆ, ಆ, ರೈತರು ಕೂಡ ಈ ಒಂದು ಹಬ್ಬವನ್ನ ಅವರ ಒಂದು ಸುಗ್ಗಿಯ ಹಬ್ಬದ ರೀತಿ ಅವರಿಗೆ ಬೆಳೆ ಬಂದಂತಹ ಒಂದು ಫಸಲಿನ ಒಂದು ಆ, ಖುಷಿಯನ್ನ ಆಚರಣೆ ಮಾಡುವಂತಹ ಹಬ್ಬ ಇದು. ಇಡೀ ನಾಡೇ ಆ, ಒಂದು ಆ, ಸಂಕ್ರಾಂತಿಯಲ್ಲಿ ಮುಳುಗಿದೆ. ಆ ನಾನಾ ಕಡೆ ನಾನಾ ರೀತಿಯಾಗಿ ಈ ಒಂದು ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಾರೆ. ಇಲ್ಲಿ ಕೂಡ ಈ ಒಂದು ಬ್ಯಾಟರಾಯನಪುರ ಕ್ಷೇತ್ರದಲ್ಲಿರುವಂತಹ ಒಂದು ದಾಸರಹಳ್ಳಿ ಗ್ರಾಮ ಏನಿದೆ, ಇಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಈ ಒಂದು ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಇಲ್ಲಿ ಈಗಾಗಲೇ ಸಾಕಷ್ಟು ಜನ ಅವರ ಒಂದು ಅಭಿಪ್ರಾಯಗಳ ಅವರ ಖುಷಿಯನ್ನ ನಮ್ಮ ಕರ್ನಾಟಕ ಟಿವಿ ಜೊತೆ ಹಂಚ್ಕೊಂಡ್ರು. ಹೀಗೆ ಈ ಒಂದು ಗ್ರಾಮದ ಒಂದು ಅಲ್ಲಿ ಮುಂದಿನ ದಿನಗಳಲ್ಲಿ ಕೂಡ ಸಾಕಷ್ಟು ರೀತಿಯಾಗಿ ಒಳ್ಳೆಯ ಒಂದು ಹಬ್ಬದ ಆಚರಣೆಗಳು ನಡೀಲಿ ಅಂತ ಆ, ಹೇಳ್ತಾ ಇದ್ವಿ. ನಮ್ಮ ಕರ್ನಾಟಕ ಟಿವಿಯಿಂದ ಕೂಡ ನಾವು ಹೇಳ್ತಾ ಇದ್ದೀವಿ ಎಲ್ರಿಗೂ ಕೂಡ ಆ, ಸಂಕ್ರಾಂತಿಯ ಶುಭಾಶಯಗಳು ಅಂತ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ ಕರ್ನಾಟಕ ಟಿವಿ ಬೆಂಗಳೂರು.